ನಮಸ್ಕಾರ ವೀಕ್ಷಕರೇ, TV66 Kannada ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಮಾದಿನಾಳ ಗ್ರಾಮಕ್ಕೆ. ಮಾದಿನಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಂಡು ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಾದಿನಾಳ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದ ಪ್ರತಿ ಮನೆಗಳಿಗೆ JJM ಯೋಜನೆಯ ನಳಗಳಿವೆ. ಅದರಲ್ಲಿ ಕೆಲವು ಮನೆಗಳಿಗೆ ಕುಡಿಯುವ ನೀರು ಬರುತ್ತಿಲ್ಲ. ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಜನರಿಗೆ ಓಡಾಡಲು ಕಷ್ಟವಾಗುತ್ತಿದೆ. ಮಳೆ ಬಂದರೆ ಮನೆ ಮುಂದೆ ಹಳ್ಳಗಳ ನೀರು ಹರಿಯುತ್ತದೆ. ಅದೇ ನೀರು ನಿಂತುಕೊಳ್ಳುವ ಕಾರಣದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಸಿಸಿ ರಸ್ತೆ ಇಲ್ಲದ ಕಾರಣ ಮನೆ ಪಕ್ಕದಲ್ಲಿ ಕಸ ಬೆಳೆದಿದೆ. ಅದರಲ್ಲಿ ಜನರಿಗೆ ಓಡಾಡಲು ಕೂಡ ಕಷ್ಟವಾಗುತ್ತಿದೆ. ಕಸದಲ್ಲಿ ಹಾವುಗಳು ಬರುತ್ತಿವೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದ್ದು, ಚರಂಡಿ ನೀರು ಮನೆ ಒಳಗೆ ನುಗ್ಗುತ್ತಿದೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ಮತ್ತೆ ಬದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತಹ ಪರಿಸ್ಥಿತಿ ಉಂಟಾಗಿದೆ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV 66 Kannada news ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ನಿಮ್ಮ ಮನೆ ಏನ್ರಿ?
ಒಟ್ಟು ಅಣ್ಣ.
ನಮಸ್ಕಾರ ವೀಕ್ಷಕರೇ, TV66 Kannada ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಮಾದಿನಾಳ ಗ್ರಾಮಕ್ಕೆ. ಮಾದಿನಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಂಡು ಬನ್ನಿ ವೀಕ್ಷಕರೇ. ಹೇಳಿ, ಏನು ಸಮಸ್ಯೆ ಇದೆ?
ಈ ನೀರಿಂದಿಲ್ಲ ರೀ ಇಲ್ಲಿ. ನೀರು ಯಾರು ತುಂಬಿಸ್ಕೊಳಕ್ಕೆ ಎಲ್ಲಾರು ಎರಡು ಎರಡು ತೊಗೊಂಬರ್ತೇವೆ ರೀ.
ಕುಡಿಯಾಕ ನೀರು ಇಲ್ರಿ?
ಕುಡಿಯಾಕ ಅಲ್ಲಿ ತರ್ತೇವೆ ಅಂತ ಹೇಳ್ತೇವಲ್ಲ ರೀ, ಇದು ಒಂದು ಆಗ್ಬೇಕಾಗ್ಯದ ರೀ.
ಈ ನಳ ನೀರು ಬರಲ್ರಿ?
ಇಲ್ಲ ಇಲ್ಲ ರೀ.
ನಳ ಹಾಕ್ಯಾರ? ನಳ ಹಾಕಿದ್ ಎಷ್ಟು ವರ್ಷ ಆಯ್ತು?
ಇನ್ನು
ಹಾಕ್ಯಾರ, ನಳ ಚಾಲು ಮಾಡಿಲ್ಲ.
ಒಟ್ಟು ಮುಚ್ಚ ಇಲ್ಲ ಇಲ್ಲ ರೀ.
ನೀರೇ ಇಲ್ರಿ ಒಟ್ಟು? ಬಿಟ್ಟೇ ಇಲ್ರಿ ಇದ್ರಾಗ?
ಬಂದು ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾರೆ ರೀ. ಆಟೆ ಅಲ್ಲೇ ಗಪ್ ಕುಂತ್ಬಿಡುದು.
ಕುಡಿಯಾಕ ನೀರಿನ ಬೋರಲ್ಲಿ ನೀರು ತರ್ತೀರೇನ್ರಿ ಹೊರಗೆ?
ಹಾಂ, ಇಲ್ಲಿ ಕೈ ಬೋರ್ ರೀ.
ಬ್ಯಾರೆ ಎಲ್ಲಿ ಬ್ಯಾರೆ ಮತ್ತೆ.
ಇಲ್ಲಿ ಮನೆ ಮುಂದೆ ಅದಾವೆ ರೀ. ಅಲ್ಲಿ ಅಡ್ಡಾಡಿ ತೊಗೊಂಬರ್ತೇವೆ ರೀ.
ಅಲ್ಲಿ ಎರಡು ತೊಗೊಂಬರ್ತೀರಿ ಡೈಲಿ ನೀರು ರೀ?
ಹ್ಞೂ. ಹ್ಞೂ.
ಮನ್ಯಾಗ ಬಳ್ಸಾಕ ಅಲ್ಲೇ ತೊಗೊಂಬರ್ತೀರಿ ಹೋಗಿ?
ಏ ಎಲ್ಲ ಜಳಕ ಆತು, ಎಲ್ಲ ಆತು ರೀ.
ಎಲ್ಲ ಅಲ್ಲೇ ರೀ?
ಹ್ಞೂ.
ಹ್ಞೂ.
ನೋಡಿ ಆಗ್ಬೇಕಾಗ್ಯದ ರೀ. ಮನೆಗೆ.
ಮನೆಗೆ ನಳ ಬೇಕ್ರಿ. ಮತ್ತೆ ಇಲ್ಲಿ ನೀರ್ ನಿಂತಾವ್ರಿ ಇವು?
ಇವು ಬಚ್ಚ ನೀರು ಇವು.
ಅಷ್ಟು ಗಟ್ರ ನೀರೇನ್ರಿ?
ಇದು ರೀ.
ಗಟ್ರ.
ಇದು CC road ಮಾಡ್ತೀನಿ ತುಂಬ ಎಲ್ಲ ತವಲಿ ಮಾಡ್ತೀನಿ ಅಂದ್ರಿ. ಅವತ್ತೊಂದಿನ ಕಡೆ ಮಾಡಿದ್ರೆ ಅಲ್ಲಿ ತನಕ ಮಾಡಿ ಬಿಟ್ಟು ಇದೇ ಗಾಡಿಗೆ ರೀ.
ಅಲ್ಲಿ ತನಕ ಮಾಡಿ ಬಿಟ್ಟು ಹೋಗ್ಯಾರಿ.
ಹಾಂ.
ಇಲ್ಲಿ ಚರಂಡಿ ಕೂಡ ಮಾಡಿಲ್ರಿ?
ಇಲ್ಲ.
ಅದಕ್ಕ ನೀರ್ ಬಂದಿಲ್ಲ, ಇಲ್ಲಿ ನೀರ್ ಮನೆ ಮುಂದೆ. ಹ್ಞೂ, ಗಲೀಜ್ ನೀರೆಲ್ಲ ಇಲ್ಲಿ.
ಬರ್ತಾವ್ರಿ.
ಮಳೆ ಆದ್ರೆ ಇಲ್ಲಿ ನಮ್ಮ ಪೂರಾ ಮನೆ ಮುಂದೆ ಬರ್ತಾವ್ರಿ ನೀರು. ಅದನ್ನ ಬಂದು ಯಾರೋ ಕ್ಲೀನ್ ಮಾಡಲೇನ್ರಿ?
ಯಾರು ಕ್ಲಿಯರ್ ಮಾಡ್ರಿ, ಪಂಚಾಯತ್ ಮಾಡಿಲ್ರಿ. ಪಂಚಾಯತ್ ಬಾ ಅವ ಅಲ್ಲಿ ಮ್ಯಾಗ ಹೋಗುವ ಅಲ್ಲಿ ಹೋಗು ಅನ್ನಕತ್ರಿ. ಬಿಟ್ಟು ಬಿಟ್ಟೇವ್ರಿ. ಏನಿದ್ದಂಗೆ ದೇವ್ರ ಮ್ಯಾಗ ದೇವ್ರ ಏನು ಕಾಯ್ದಂಗೆ ಕಾಯ್ತ ಅಂತ ಹೇಳಿ ಬಿಟ್ಟೇವ್ರಿ.
ಅಲ್ರಿ, ಇದಕ್ಕೆ ಏನ್ರ ನೀರ್ ನಿಂತು ಸೊಳ್ಳೆಗಳು ಆದ್ರೆ ಬಂದು ಪುಡಿ ಹಿಡಿತಾರೇನ್ರಿ ಪಂಚಾಯತ್ ಅವ್ರು?
ಏ ಹಿಂಗಾರಿ. ಯಾರು ಹೇಳಿದಾಗ ಬರುದ್ರಿ.
ಇಲ್ಲ ಬರಂಗಿಲ್ರಿ?
ಇಲ್ಲ ಇಲ್ಲ.
ಊರಾಗ ಕಸದ ಗಾಡಿ ಬರ್ತದ್ರಿ?
ಕಸ ಗಾಡಿ ಬರ್ತದ್ರಿ, ವಾರಕ್ಕೊಮ್ಮೆ 15ಕ್ಕೊಮ್ಮೆ ಬರ್ತದ್ರಿ.
ಬರ್ತದ್ರಿ. ಆದ್ರೆ ಇಲ್ಲಿ ಬಂದು ಯಾರೋ ಪುಡಿ ಹಿಡಿಯಲ್ರಿ ಏನು ಹುಳ ಆದ್ರೆ?
ಏನೂ ಇಲ್ರಿ.
ಹೌದ್ರಿ. ಊರಾಗ ರೇಷನ್ ಕೊಡ್ತಾರ್ರಿ?
ಊರಾಗ ಕೊಡ್ತಾರೆ.
ರೇಷನ್ ಕೊಡ್ತಾರೆ, ಇಲ್ಲೇ ಕೊಡ್ತಾರೆ ಊರಾಗ?
ಊರಾಗ ಕೊಡ್ತಾರೆ.
ಪೆನ್ಷನ್ ಬರ್ತಾನ್ರಿ ನಿಮಗ?
ನಮ್ಗೆ ಬರ್ತದ್ರಿ.
ಎಷ್ಟು ಬರ್ತಾವ್ರಿ?
1200.
1200. ಊರಾಗ ಸರ್ಕಾರ ದವಾಖಾನೆ ಐತ್ರಿ?
ಸರ್ಕಾರ ದವಾಖಾನೆ ಇಲ್ರಿ.
ಇಲ್ರಿ.
ಇಲ್ಲ.
ಏನ್ರಾದ್ರೆ ಎಲ್ಲಿ ಹೋದ್ರಿ ಇಲ್ಲಿ ಮತ್ತೆ?
ಮುದ್ದೆ ಬಾಳ್ರಿ.
ಮುದ್ದೆ ಬೇಡ್ರಿ.
ವಿಜಯಪುರ ಬಾಲ್ಕೋಟೆ ರೀ.
ಬಸ್ಸಿನ ವ್ಯವಸ್ಥೆ ಅದ ಇಲ್ಲಿ ಊರಾಗ?
ಹ್ಞೂ ರೀ.
ಬಸ್ಸಿನ ವ್ಯವಸ್ಥೆ?
ಬಸ್ಸಿನ ವ್ಯವಸ್ಥೆ ಅದ ರೀ. ರಿಕ್ಷಾರಾಗ 10 ರಿಕ್ಷಾ ಅದಾವ್ರಿ, ಮೂರು ಬ್ಯಾರೆ ಬಸ್ ತಿರ್ತದೆ.
ಹೌದ್ರಿ.
ಕನ್ನೂರ್ ತನ ಹೋಗಿ ಬರ್ತದೆ.
ಮತ್ತ್ ನಿಮ್ಮ ಹೊಲೊಳಗೆ ನೀರು ಅದಾವೇನ್ರಿ, ಕೆನಲ್ ನೀರು?
ಕ್ಯಾನಲ್ ನೀರು ಅದ ರೀ.
ಕೆನಲ್ ಬಂದದ್ರಿ? ನೀರ್ ಬಿಡ್ತಾರ್ರಿ?
ನಾವು ಮೋಟ್ರ್ ಕುಂದ್ಸೇವ್ರಿ ಕ್ಯಾನಲ್.
ಮೋಟ್ರ್ ಕುಂದ್ರಿಸಿ ಕೆನಲ್ ನೀರ್ ಬಿಡ್ತಾರ್ರಿ? ಹೊಲೊಳಗೆ ನೀರಿನ ವ್ಯವಸ್ಥೆ ಅದ್ರಿ?
ವ್ಯವಸ್ಥೆ ಅದ್ರಿ, ಒಂದು ಬೋರ್ನ ಅದ, ಸಣ್ಣ ಅದ ಬೋರ್.
ಊರಾಗ ಹೆಣ್ಮಕ್ಳಿಗೆ ಏನಾರ ಸಾರ್ವಜನಿಕ ಶೌಚಾಲಯ ಅದೇನ್ರಿ?
ಏನು
ಏನು ಇಲ್ರಿ, ಎಲ್ಲ ಹೊರಗೆ ಹೋಗ್ತಾರೆ. ಅಂದ್ರೆ ಭಾಳ ಸಮಸ್ಯೆ ಅದ್ರಿ ನೀವು.
ಪಾಯ್ಕಾನೆ ಮಾಡ್ಬೇಕೈತ್ರಿ, ಮಾಡಿಲ್ಲ.
ಹೌದ್ರಿ.
ಒಂದ್ ಬಂದೈತ್ರಿ. ಅದು ಅನ್ನ ಅರ್ಧ ಬಿಲ್ ಕೊಡು ಅಂದ್ರಿ ನಮಗೆ. ಅವು ನಾವು ನಮ್ಮ ಹೆಸ್ರೇ ಮಾಡಿದ್ರಿ. ಬಂದೇ ಅಲ್ರಿ.
ಹೌದ್ರಿ. ಅಂದ್ರೆ ನಿಮಗೆ ಶೌಚಾಲಯ ಸಮಸ್ಯೆ, ಇಲ್ಲಿ ಚರಂಡಿ ಸಮಸ್ಯೆ ಮತ್ತು ಸ್ವಲ್ಪ ನೀರು ಕ್ಲೀನ್ ಮಾಡೋದು ಹೇಳ್ತೀರಿ. ಆಯ್ತು ಹೇಳಿದ್ರಿ. ನಿಮ್ಮ ಸಮಸ್ಯೆಗಳನ್ನು ನಮ್ಮ TV 66 Kannada channel ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಇಲ್ಲಿ ಒಂದು.
ಕ್ಲಿಯರ್ ಮಾಡ್ಕೊಂಡ್ರಿ, ಮತ್ತೇನಿಲ್ಲ.
ಇದು ದೇವಸ್ಥಾನ ಏನ್ರಿ ಇದು?
ಹಾ.
ಇದು ದೇವಸ್ಥಾನ.
ಹನುಮಂತರ ಮಾರುತಿ. ಮಾರುತಿ ಮಂದಿರ.
ಇಲ್ಲೆಲ್ಲ ನೀರು ಇಲ್ಲೇ ಹರಿತಾವೇನ್ರಿ?
ಎಲ್ಲ ನೀರು ಕಾಯಂ ಇಟ್ಟಿದ್ದೆ ನೋಡ್ರಿ.
ಗಟರ್ ನೀರು ಫಿಕ್ಸ್ ರೀ.
ಗಟ್ರ. ಹಾ.
ಎಲ್ಲ ಮನೆಗಳಿಗೆ ಬರೋ ನೀರೆಲ್ಲ ಇಲ್ಲೇ ಬರ್ತಾವ್ರಿ.
ಎಲ್ಲ ಉಸುನಿ ಇಲ್ಲಿ ಊರನ್ನ ಎಲ್ಲ ಇಲ್ಲೇ ಬರ್ತಾರೆ.
ಇಲ್ಲೇ ಬರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಏನ್ರ ಹುಳ ಪುಳ ಆದ್ರ ಬಂದು ಏನ್ರ ಪುಡಿ ಹಿಡಿತಾರೇನ್ರಿ ಪಂಚಾಯತಿಂದ?
ಬರ್ತಾರೆ, ತಿಂಗಳಿಗೆ ಒಮ್ಮೆ ಬರ್ತಾರೆ.
ತಿಂಗಳ ಬಂದ್ ನೋಡಿದಾರೆ.
ತಿಂಗಳ 2 ತಿಂಗಳ ಬರ್ತಾರೆ, ಪುಡಿ ಹಿಡಿತಾರೆ.
ಆದ್ರೆ ನೀವು ಕ್ಲೀನ್ ಮಾಡಲ್ಲೇನ್ರಿ?
ಮಾಡ್ತಾರೆ, ವಾರಕ್ಕೊಮ್ಮೆ ಬರ್ತಾರೆ, ಆಗ ಹೇಳಿದಾರೆ.
ಮುಂದ್ ಗಟ್ರ ಇಲ್ರಿ?
ಹೆಂಗ್ರಿ?
ಮುಂದ್ ಗಟ್ರ ಇದು ಹೋಗ್ಲಾಕ?
ಎಲ್ಲಿ ದಾರಿ ಇಲ್ರಿ. ಅದೇ ಆ ಕಡೆ ಹೋಗಿ ಎಲ್ಲ ನೀರು ಆ ಕಡೆ ಹೋಗಿ ಯಾಕೆ?
ಅಲ್ಲಿ ಮುಂದ್ ಹೋಗಿ ಬಂದಾಗಿದ್ರಿ.
ಮುಂದೆ ಹೋಗ್ಕರಿ.
ಅಂದ್ರೆ ಎಲ್ಲ ನೀರ್ ಇರೋದಕ್ಕೆ ನಿಂದ್ರಬಾರ್ದು ಹೇಳಿದ್ರಿ.
ಇಲ್ಲಿ ನಿಂದ್ರಬಾರ್ದು ಅಂತ ಹೇಳಿದೆ. ಯಾಕಂದ್ರೆ ಇಲ್ಲಿ ಹಲಬ ಪಲಬ ಚಂದ ಆಕದ್ರಿ, ಅಲ್ಲಿ ಮಂದಿ ಎಲ್ಲ ಕುಂತ ಅಸಹ್ಯ ಆಕದ. ಹೊಲ್ಸಾಗ ಅಂತ ಹಿಂಗೆ ಹೇಳಿದೆ.
ಅಂದ್ರೆ ಸ್ವಲ್ಪ ದೊಡ್ಡ ಒಳ ಚರಂಡಿ ಆದ್ರೆ ಇಲ್ಲ ಕ್ಲಿಯರ್ ಆಗಿ ಹೋಗ್ತೈತ್ರಿ.
ಕಿರಿಯಾಕ ಪೈಪ್ ಹಾಕುರಿ. ಅದು ಒಳ ನೀರು ಹೋಗಿ ಪೈಪ್.
ಅಂದ್ರೆ ಪೈಪ್ ಒಳ ಹಾಕಿ ಸ್ವಲ್ಪ ಇದು ಮಾಡ್ಬಿಟ್ರ ಚಲೋ ಆಗತ್ರಿ. ನೀರೆಲ್ಲ ನಿಂದ್ರಲ್ಲ ಅನ್ನೋದ್ ಆಗತ್ರಿ.
ಅಲ್ಲಿ ಅಲ್ಲಿ ಒಂದು ಚೇಂಬರ್ ಮಾಡಿದೆ. ಆ ಚೇಂಬರ್ ಹೊಲಸ್ ತೆಗೆ ತೆಗಿಯಕ್ ಬರ್ತದ.
ಕಸದ ಗಾಡಿ ಬಂದು ತಗೊಂಡ್ ಹೋಗ್ತಾರೇನ್ರಿ ಕಸ?
ಹಾ, ಐತೆ ಐತೆ ಕಸ.
ಒಯ್ತಾರೆ, ಕ್ಲೀನ್ ಮಾಡ್ತಾರೆ.
ವಾರಕ್ಕೊಮ್ಮೆ ಬರ್ತಾರೆ ನೋಡಿ.
ಇಲ್ಲೇ ಇವು ಅಲ್ಲ ಬಿಲ್ಲ ಇಲ್ಲೇ
ಇದೆ, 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 ಹನುಮಂತ ದೇವಸ್ಥಾನ.
ಇಲ್ಲಿ ಜನ ಎಲ್ಲ ಬಂದು ಬರ್ತಾರ್ರಿ.
ಮತ್ತೆ ಆ ಕಡೆ ಐತಿ ನಮ್ಮ ಮನೆ ಮುಂದೆ, ಆ ಕಡೆ ನಮ್ಮ ಮನೆ ಬಲ್ಲಿ ಐತ್ರಿ. ಅದನ್ನ ನಡ್ಬರ್ಕ ಬಿಟ್ಟಾರ ಟಿಸಿ ರೋಡ್ ಮಾಡ.
ಅಂದ್ರೆ ಇಲ್ಲಿ ಸ್ವಲ್ಪ ಚರಂಡಿ ವ್ಯವಸ್ಥೆ ಸ್ವಲ್ಪ ವ್ಯವಸ್ಥಿತ ಮಾಡಿ
ಇದೆ ಮತ್ತೆ.
ಚರಂಡಿ ವ್ಯವಸ್ಥೆ ಸ್ವಲ್ಪ ಕ್ಲೀನ್ ಆಗಿ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗತ್ರಿ. ಹೌದ್ರಿ.
ಇಲ್ಲಿ ಮಟ ಕೈಲಿ ಹಾಕ್ತೇವ ಅಂತ ಹೇಳಿ ಬಿಟ್ಟು ಹೋದ್ರಿ. ಗಾಡಿ ಬರಂಗಿಲ್ಲ ದೊಡ್ಡ
ಆ ಕಡೆ ಬಿಡ್ರಿ, ಇದು
ಮಾತಾಡ್ತೀರೇನ್ರಿ? ಮಾತಾಡ್ತೀರಿ?
ಬ್ಯಾಡ್ರಿ.
ಹೇಳ್ರಿ, ಅದೇನಿಲ್ಲ.
ಇದು ರೋಡ್ ಎಲ್ಲ ಕಡೆ ಮಾಡ್ಯಾರ್ರಿ, ನಮ್ಮಲ್ಲಿ ಕಾಂಕ್ರೀಟ್ ಮಾಡಿಲ್ಲ.
ಅಂದ್ರೆ ಇಲ್ಲಿ ನೀವು ಈ ಕಡೆ ನಿಮ್ ಮನೆ ಮುಂದೆ ಕಾಂಕ್ರೀಟ್ ರೋಡ್ ಆಗಿದೆ.
ಇದು ಎಷ್ಟು CC road ಆಗ್ಬೇಕ್ರಿ. ಅವ್ರು ಮೊದಲು ಮಾಡಂತ ಹೇಳಿದೆವು, ಈ ಕಡೆ ಮಾಡುದಿಲ್ಲ ಅಂತ ಹೇಳಿದ್ರು. ಹೋಗ್ಬಿಟ್ರಿ ಅವ್ರು.
ಹೌದ್ರಿ?
ಹ್ಞೂ ರೀ.
ಇಲ್ಲಿ ಮನೆ ಮನೆ ನಳ ಅದಲ್ರಿ, ನೀರ್ ಬರಲ್ಲೇನ್ರಿ ಅವಕ್ಕ?
ಇವು ಬರುದಿಲ್ರಿ ಇದು.
ಮತ್ತ್ ಕುಡಿಯಾಕ ನೀರ್ ಏನ್ ಮಾಡ್ತೀರಿ?
ಕುಡಿಯಾಕ ಈ ಮನೆಯವರು ಹೊತ್ಕೊಂಡು ಅಲ್ಲಿ ಹೋಗಿ ತೊಗೊಂಬರ್ತಾರೆ. ಈಗ ನಾವೆಲ್ಲ ತಗೊಂಡಿವ್ರಿ, ಮನ್ಯಾಗ ನಳ ಅದಾರಿ.
ಅಂದ್ರೆ ನಳ ಬಂದಾಗೇನ್ರಿ?
ಹಾ, ಬಂದಾಗ್ಯಾವ್ರಿ.
ಮೊದ್ಲಿನ ನಳ ಚಲೋ ಅದೇನ್ರಿ?
ಮೊದಲಿನ ನಾವು ಪಂಚಾಯತಿಲಿಂದ ತಗೊಂಡ್ ನಳ ಚಲೋ ಅದಾವ್ರಿ. ಈ ಮನಿಗೆ ಒಂದೊಂದ್ ಮಾಡಿದ ನಳಗಳು ಎಲ್ಲ ಬಂದದಾವ್ರಿ.
ಅಂದ್ರೆ JJM ನಳ ಮಾಡಿಲ್ಲ, ಬಂದಾಗ್ಯಾವ್ರಿ?
ಬಂದಾಗ್ಯಾವ್ರಿ, ಬಂದಾಗ್ಯಾವ್ರಿ.
ಅಂದ್ರೆ ಹಳೆ ನಳಕ್ಕೆ ನೀರ್ ಬರ್ತಾವ್ರಿ?
ಹಾ, ಅಷ್ಟೇ ಬರ್ತಾವ್ರಿ.
ಹೌದ್ರಿ.
ಉಳ್ಕೆದ ನಳಗಳು ಬರೋಲ್ರಿ ಅವು.
ಅಂದ್ರೆ ಇಲ್ಲಿ ನಿಮ್ ಮನೆ ಮುಂದೆ CC road ಚರಂಡಿ ಎರಡು ಮಾಡಿಲ್ರಿ?
ಹಾ, ಎರಡ್ ಆಗಿಲ್ರಿ. ಎಲ್ಲತ್ತೂ ಲೈಟ್ನು ಇಲ್ಲ ಇಲ್ರಿ. ಎಲ್ಲ ಶೀಘ್ರದಾಗ ಹಾವು ಪಾವು ಬರ್ತಾವ್ರಿ ಇಲ್ಲಿ.
ಲೈಟ್ ಇಲ್ಲ ಏನ್ರಿ ಇಲ್ಲಿ?
ಲೈಟಿನ ವ್ಯವಸ್ಥೆ ಇಲ್ರಿ ಇಲ್ಲಿ.
ಬೀದಿ ದೀಪಗಳು?
ಏನು ಇಲ್ಲ ಇಲ್ರಿ. ಆ ಪಂಚಾಯತಿ ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ಯದ.
ಹೇಳಿದ್ರು ಬಂದ್ ಮಾಡಿಲ್ರಿ ಕೆಲಸ?
ಮಾಡಿಲ್ಲ, ಮಾಡಿಲ್ರಿ.
ನಮಗೆ ಇಲ್ಲಿ ಬೀದಿ ದೀಪ ಒಂದು ವ್ಯವಸ್ಥೆ ಆಗ್ಬೇಕ್ರಿ.
ಆಗ್ಬೇಕ್ರಿ ಸರ್.
ಇಲ್ಲ.
ಯಾಕಂದ್ರ ಇದು ಬಂದದ್ರಿ ಯಾವ ಈ ಶೀಘ್ರ ಭಾಳ ಅದ್ರಿ ಇಲ್ಲಿ, ಹಾವುಗಳ ಆ ಹುಳ ಉಪ್ಪಡಿ ಭಾಳ ಅದಾವ್ರಿ.
ಮನೆ ಬರ್ತಾರೆ ಹುಡುಗರು, ಏನಾದ್ರು ಸಮಸ್ಯೆಗಳು.
ಸಮಸ್ಯೆ ಆಗ್ತದ್ರಿ. ಅಡ್ಡಾಡೋದು ಭಾಳ ಇರ್ತದೆ ಈ ರಾತ್ರಿ. ಸ್ವಲ್ಪ ಅದು ಒಂದ್ ಜರ ವ್ಯವಸ್ಥೆ ಮಾಡ್ಬೇಕ್ರಿ. ಇದು CC road ಆಗ್ಬೇಕು. ಭಾಳ ದಿನ ಆತ್ರಿ, ನಮ್ ಕಡೆ ಯಾರು ಒಟ್ಟ ಲಕ್ಷ್ಯ ಹಾಕೋಲ್ರಿ ಇಲ್ಲಿ.
PDOಗಳು ಪಂಚಾಯತ್ ಅವ್ರು ಬರಲ್ಲ?
ಯಾರು ಬರಲ್ರಿ. ಬರೇ ಇದು ಎತ್ತಕ್ ಬರ್ತಾರಿ, ಏನ್ ಗಣಪತಿ. ಅವಾಗೆಲ್ಲ ಹೇಳಿ ಹೇಳ್ತೇವ್ರಿ, ಅವ್ರು ಹ್ಞೂ ಹ್ಞೂ ಅಂತ ರೊಕ್ಕ ಇಸ್ಕೊಂಡು ಹೋಗ್ಬಿಡ್ತಾರ.
ಕರೆಂಟ್ ಬಿಲ್ ತುಂಬ್ತೀರೇನ್ರಿ?
ಕರೆಂಟ್ ಬಿಲ್ನು ತುಂಬ್ತೇವ್ರಿ.
ಕರೆಂಟ್ ಬಿಲ್ ಫ್ರೀ ಇಲ್ರಿ ನಿಮಗೆ ಈಗ?
ಈಗ ಇದು ಈ ಸದ್ ಫ್ರೀ ಅದ್ರಿ, ಮೊದಲು ತುಂಬ್ತಿದ್ದೇವ್ರಿ.
ತುಂಬ್ತೀರಿ. ಇಲ್ಲಿ ಈಗ ನೀರ್ ನಿಂತಾವಲ್ರಿ, ಏನಾರ ಹುಳ ಬಿಳ ಆದ್ರ ಏನಾರ ಪುಡಿ ಹೊಡಿತಾರೇನ್ರಿ ಪಂಚಾಯತ್ ಬಂದು?
ಏನಿಲ್ರಿ, ಯಾರು ಬಂದೇ ಇಲ್ರಿ.
ಯಾರು ಬಂದೇ ಇಲ್ರಿ?
ಬಂದಿಲ್ಲ ಬಂದಿಲ್ರಿ.
ಹುಳ ಆದ್ರ ಪುಡಿ ಹೊಡಿದು, ಹೊಗೆ ಬಿಡುದು.
ಏನು ಇಲ್ಲ. 2 ತಿಂಗಳಾತ್ರಿ. ಯಾಕ್ರಿ 2 ತಿಂಗಳಾತ್ರಿ ಒಟ್ಟು ಬಂದಿಲ್ಲ.
ಕಸದ ಗಾಡಿ ಬರಲ್ಲೇನ್ರಿ?
ಬಂದಿರ್ತದ್ರಿ, ಅಲ್ಲೇ ಒಂದ್ ಜರ ಹಾಕಿರ್ತೇವ್ರಿ, ಅವ್ರು ಬಂದ್ ತಗೊಂಡು ಹೋಗ್ತಾರೆ.
ಕಸದ ಗಾಡಿ ಬರ್ತದ್ರಿ?
ಹಾ, ಬರ್ತದ್ರಿ ಅದೆಲ್ಲ.
ಹೊಲ್ದಾಗ ನಿಮ್ ಹೊಲೊಳಗೆ ನೀರ್ ಅದೇನ್ರಿ? ಕೆನಲ್ ನೀರ್?
ಹಾ, ಬೋರ್ ಹಾಕ್ಸೇವ್ರಿ ಸರ್, ನೀರ್ ಅದ್ರಿ ಅದೆಲ್ಲ.
ನಿಮಗ ಏನ್ರ ಕಸದ ಇದು ಕೊಟ್ರೇನ್ರಿ ಬಕೆಟ್?
ಹಾ, ಕೊಟ್ಟಾರಿ ಸರ್, ಪಂಚಾಯತಿಯವ್ರು ಕೊಟ್ಟಾರಿ.
ಕೊಟ್ರ ಅದೇ ಬಕೆಟ್ ಅಲ್ಲಿ ಹಾಕಿರ್ತೇವೆ, ಅವ್ರು ಒಯ್ತಾರೆ.
ಅವ್ರು ಒಯ್ತಾರೆ.
ಊರಾಗ ರೇಷನ್ ಕೊಡ್ತಾರ್ರಿ?
ಹಾ, ರೇಷನ್ ಕೊಡ್ತಾರೆ ಸರ್.
ಸರ್ಕಾರ ದವಾಖಾನೆ ಊರಾಗ?
ಸರ್ಕಾರ ದವಾಖಾನೆ ಇಲ್ರಿ ಸರ್.
ಬಸ್ ವ್ಯವಸ್ಥೆ ರೀ?
ಬಸ್ ವ್ಯವಸ್ಥೆ ಚಲೋ ಅದ್ರಿ, ಒಂದ್ ಬಸ್ ಕಾಯಂ ಮಾಡಿರ್ತದ್ರಿ, ಹೋಗುದು ಬರುದು ಅನುಕೂಲ ಅದ್ರಿ.
ಪೆನ್ಷನ್ ಬರ್ತಾನ್ರಿ ನಿಮಗೆ?
ಹಾ, ಪೆನ್ಷನ್ ಬರ್ತದ್ರಿ ಸರ್.
ಎಷ್ಟು ಬರ್ತಾರೆ?
ಒಂದ್ 20,000 ಬರ್ತದ್ರಿ ಸರ್.
ನಿಮ್ ಗೌರ್ಮೆಂಟ್?
ಹಾ, ಇದು ರೀ ಏನ್ರಿ ಸೆಂಟ್ರಲ್ ಗೌರ್ಮೆಂಟ್ ರೀ, BSNL retirement ರೀ.
ಅಂದ್ರೆ ಬರ್ತಾರೆ ಪೆನ್ಷನ್?
ಹಾ, ಬರ್ತದ್ರಿ ಸರ್.
ಅಂದ್ರೆ ನಿಮಗೇನು ಸ್ವಲ್ಪ ಹೆಣ್ಮಕ್ಳಿಗೆ ಶೌಚಾಲಯ ವ್ಯವಸ್ಥೆ ಇದೆ?
ಇಲ್ರಿ ಸರ್, ಎಲ್ಲಿ ಅನುಕೂಲ ಇಲ್ರಿ. ಇದ್ದು ಶೌಚಾಲಯನೇ ಬೈಲ್ ಜಾಗದಾಗ ಹೋಗಿ ಕುಂದಿರ್ತೀರಿ. ಈಗೆಲ್ಲ ಹಜ್ ಜಾಗ ರೀ ಸರ್. ಶೌಚಾಲಯ ಎಲ್ಲಿ ಮಾಡ್ಬೇಕ್ರಿ? ಇದು ಮನಿ ಒಬ್ರದು, ಇದು ಒಬ್ರದು, ಇವೆಲ್ಲ ನಡ್ಬರ್ಕಿಲ್ ದಾರಿ ಅದ್ರಿ. ಶೌಚಾಲಯ ಆಗಂದ್ರ ಏನ್ ಆತರಿ? ಆಗುದ್ರಿ.
ಸಾರ್ವಜನಿಕ ಶೌಚಾಲಯ ಇಲ್ಲೇನ್ರಿ ಹೊರಗ?
ಇಲ್ರಿ, ಇತ್ತು ಅದು ಎಲ್ಲ ಇತ್ರಿ. ಆ ಜಾಗನೂ ಊರನವ್ರು ಕೊಟ್ಟು ಬಿಟ್ರಿ ಬೇರೆದವಾಗ. ಈಗ ಹೆಣ್ಮಕ್ಳಿಗಂತೂ ದೊಡ್ಡ ತೊಂದ್ರೆ.
ಸಮುದಾಯ ಶೌಚಾಲಯ ಬಹಳ ಕೊರತೆ.
ಹೌದ್ರಿ, ಕೊರತೆ ಅದ್ರಿ.
ಹೌದ್ರಿ. ನಮಗೆ ಇಲ್ಲಿ CC road ಆಗ್ಬೇಕು, ಮತ್ತೆ ಸ್ವಲ್ಪ ಚರಂಡಿ ವ್ಯವಸ್ಥೆ ಆಗ್ಬೇಕು, ಹೆಣ್ಮಕ್ಳಿಗೆ ಸಾರ್ವಜನಿಕ ಶೌಚಾಲಯ ಆಗ್ಬೇಕು.
ಆಗ್ಬೇಕ್ರಿ ಸರ್. ಶೌಚಾಲಯ ಹೌದು ಹೌದು ಸರ್.
ಇದಿಷ್ಟು ನಿಮ್ ಬೇಡಿಕೆ. ಆದ್ರೆ ಆಯ್ತು ಹೇಳಿ ಸರ್, ನಿಮ್ ಬೇಡಿಕೆಗಳನ್ನ ನಮ್ಮ TV 66 Kannada channel ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೇವೆ.
ನೋಡಿ ಸರ್ ಬಹಳ ಪುಣ್ಯ ಕೆಲಸ ಆಯ್ತು ನೋಡ್ರಿ ಮಾಡಿದ್ರೆ.
ಆಯ್ತು ಹೇಳ್ತಾರ.
ಎರಡು ಇದು ಮಾಡ್ರಿ, ಎರಡು ಒಂದ್ ಜರ ಇದನ್ ಮಾಡ್ರಿ.
ನೀರಿನ ವಲ್ಲೇನ್ರಿ?
ನೀರ್ ನೋಡ್ರಿ.
ಕುಡಿ ನೀರ್ ಅಲ್ಲೇ ಬರ್ತಾನ್ರಿ?
ಕುಡಿ ನೀರ್ನವ್ರ ಈಗ ಈಗ ಒಂದ್ ವರ್ಷದ ಮುಂದೆ ಹೇಳೈತ್ರಿ ಸರ್. ಕುಡಿಯೋರ್ ಬಂದಿದ್ರಿ ಇಲ್ಲಿ, ಬಂದಾಗ ಹೇಳೈತ್ರಿ, ಇನ್ನ ಹ್ಞೂ ಅಂದವ್ರ ಇನ್ನ ಮಾಡಿಲ್ರಿ.
ಅಂದ್ರೆ ಎಲ್ಲಾ ಅಲ್ಲಿ ಗಟ್ರ ನೀರ್ ಬಂದ್ರ ಅಲ್ಲೇ ಒಳಗ್ ಸೇರ್ತಾವ್ರಿ?
ಸೇರ್ತೈತ್ರಿ.
ಎಲ್ಲಾ ಕಸ ಗಿಸ ಹೋದ್ರ ಅವೇ ನೀರ್ ಕುಡಿದೇವ್.
ಅವೇ ನೀರ್ ಕುಡಿದ್ರಿ.
ಅಲ್ಲೇ ಗಾಡಿಗಳು ಯಾವ ರಚನೆ ಬಂದ್ರ ಅಲ್ಲೇ ಬೀಳ್ತಾರ ರಾತ್ರಿ.
ಬಿದ್ದ ಬಿಡ್ತಾರಿ ಮತ್ತ.
ಹೌದ್ರಿ. ಅಂದ್ರೆ
ಮನುಷ್ಯರು ಬಿದ್ದಾರ್ರಿ ಎಸ ಬೇರೆ ಈಗ ಮನುಷ್ಯರು ಬಿದ್ದಾರ್ರಿ ಕತ್ಲಾಗ.
ಹೇಳಿದ್ರು ಕೂಡ ಅದನ್ನ
ಮಾಡಿಲ್ರಿ. ಕುಡಿಯೋಗ ಹೇಳೈತ್ರಿ, ಇಲ್ಲೇ ಹೊಸರು ಕುಡಿ ಹೇಳ ನೋಡ್ರಿ.
ಹೌದ್ರಿ, ಆಯ್ತು ಹೇಳಿ. ನಿಮ್ ಸಮಸ್ಯೆಗಳನ್ನ ನಮ್ಮ ಪಿಡಿಯೋಗೆ ನಾವು ತಲುಪಿಸುವಂತ ಪ್ರಯತ್ನ ಮಾಡ್ತೇವೆ. ಮಕ್ಕಳಿಗೆ ಶೌಚಾಲಯ ಕಟ್ಸ್ಬೇಕು ಹೇಳ್ತೀರಿ ನೀವು? ಹೆಣ್ಮಕ್ಳಿಗೆ ಪಾಯ್ಖಾನೆ ಕಟ್ಸ್ಬೇಕ್ರಿ. ಹೌದ್ರಿ. ಇಲ್ಲಿ ಪಾಯ್ಖಾನೆ ಇಲ್ಲ ಊರ ಮೊದ್ಲು?
ಇಲ್ಲ ಇಲ್ಲ ಇಲ್ಲ, ಪೈಖಾನೆ ಇಲ್ಲ, ಏನು ಇಲ್ಲ ನೋಡು.
ಎಲ್ಲ ರೋಡಿಗೆ ಹೋಗ್ತೀರಿ?
ಬರೇ ರೋಡ್ಗೆ.
ರೋಡಿಗೆ ಹೋಗ್ತೀರಿ ಎಲ್ಲರೂ?
ಎಲ್ಲಾರು ರೋಡ್ಗೆ ನೋಡು.
ನಿಮಗೆ ಪೆನ್ಷನ್ ಬರ್ತಾವ್ರಿ?
ಬರ್ತದ.
ಎಷ್ಟು ಬರ್ತಾವ್ರಿ?
1200.
1200. ಊರಾಗ ರೇಷನ್ ಕೊಡ್ತಾರ್ರಿ?
ಕೊಡ್ತಾರ.
ಕೊಡ್ತಾರ್ರಿ.
ಕೊಡ್ತಾರ.
ಮನೆಗಳಿಗೆ ಕುಡಿಯಾಕ ನೀರ್ ಬಿಡ್ತಾರ್ರಿ?
ಬಿಡ್ತಾರ. ಬಿಡ್ತಾರ.
ಹೌದ್ರಿ. ಊರಾಗ ಏನಾರ ಕಸದ ಗಾಡಿ ಬರ್ತಾವೇನ್ರಿ? ಕಸದ ಗಾಡಿ ಬರ್ತಾವ್ರಿ?
ಬರ್ತಾರ, ಬರ್ತಾರಪ್ಪ, ಬರ್ತಾರ.
ಬರ್ತಾರೆ.
ಬರ್ತಾರ, ಅಲ್ಲಿ ಒಂದ್ ಚಾರ್ಜ್ ಬರ್ತಾರ ನೋಡು.
ಹೌದ್ರಿ. ಊರಾಗ ಏನ್ರ ಹುಳ ಪುಳ ಆದ್ರ ಪುಡಿ ಹೊಡಿತಾರೇನ್ರಿ ಬಂದ್ ಪಂಚಾಯತಿಂದ?
ಏನ್ ಮಾಡ್ಯಾರಪ್ಪ, ನಾ ತಾಡ್ದಾಗಿದ್ದ ಗೊತ್ತಿಲ್ಲ.
ಅಂದ್ರ ಯಾವಾಗ್ಲೂ ಹೊಡಿತಾರೆ, ತಿಂಗಳ ಒಂದ್ಸತಿ ಹೊಡ್ಯಾಗಲ್ರಿ ಬಂದು. ಹೌದ್ರಿ.
ಅದೇ ಅದೇ ಆಟೆ.
ಊರಾಗ ಬಸ್ ವ್ಯವಸ್ಥೆ ಏನ್ರಿ?
ಬಸ್ ಅದಾವ್ರಿ.
ಬಸ್ ಆದ್ರೆ ಹೋಗ್ಲಾಕ. ಊರಾಗ ಏನ್ರ ಸರ್ಕಾರ ದವಾಖಾನೆ ಇದೇನ್ರಿ?
ಸರ್ಕಾರ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾರ ನಿಮಗ?
ಸರ್ಕಾರ ದವಾಖಾನೆ ಇಲ್ಲ.
ಬರ್ತಾವ್ರಿ, ತಿಂಗಳ ಬರ್ತಾವ್ರಿ?
ತಿಂಗಳ ಇಲ್ರಿ, 2 ತಿಂಗಳಿಗೆ ಹಿಂಗ.
2 ತಿಂಗಳ 3 ತಿಂಗಳು ಬರ್ತಾವ್ರಿ. ಏನ್ ಸಮಸ್ಯೆ ಇದೆ ಹೇಳ್ರಿ?
ಇದೆಲ್ಲ ನೀರ್ ನಿಂದಿರ್ತದ್ರಿ, ಒಟ್ಟು ಏಕ್ ಮಾಡ್ಬೇಕು.
ಈ ಮನೆ ಮುಂದೆ ನೀರ್ ನಿಂತಾವ್ರಿ?
ಎಲ್ಲ ಮನಿ ಮುಂದ್ ನೀರ್ ನಿಂದಿರ್ತಾವ, ಆ ಕಡೆ ಆ ಕಡೆ ರೋಡ್ ನೀರ್ ಬರ್ತಾವ್ರಿ. ಹಿಂಗಾಗಿ ಎಲ್ಲಾ ನಮ್ಗ ಒಂದ್ ಜರ ಸ್ವಚ್ಛ ಮಾಡ್ಕೊಡ್ಬೇಕಲ್ಲ.
ಅಂದ್ರೆ ಇಲ್ಲಿ ಸ್ವಲ್ಪ ಸಿಸಿ ರೋಡ್ ಆದ್ರೆ ನಿಮ್ಗೆ ಅನುಕೂಲ ಆಗತ್ರಿ.
ಹಾ ರೀ, ನಮ್ಗೆ ಇಲ್ಲಿ ಪೈಖಾನೆ ಇದೆ, ಚರಂಡಿ ಇದು ಮಾಡ್ಕೊಡ್ಬೇಕು.
ಅಂದ್ರೆ ಸ್ವಲ್ಪ
ಅಲ್ಲಿ ಕಡ್ಡ ಹಾಡಿ ಒಳ ಚರಂಡಿ ಮಾಡ್ಕೊಡ್ಬೇಕು ನೋಡ್ರಿ.
ಅಂದ್ರೆ ಸ್ವಲ್ಪ ಸಿಸಿ ರೋಡ್ ಮಾಡಿ ಸ್ವಲ್ಪ ಚರಂಡಿ ವ್ಯವಸ್ಥೆ ಮಾಡಿ ಆ ಕಡೆ ನೀರ್ ಬಿಟ್ರೆ ಅನುಕೂಲ ಆಗತ್ರಿ ಹೋಗ್ಲಾಕ.
ಹಾ ಹಾ
ನೀರ್ ನಿಂತು ಹುಳ ಪುಳ ಆದ್ರೆ ಹುಡುಗರಿಗೆ
ಹ್ಞೂ ರೀ, ಬಾಳ ಹೊಲಸತ್ತದ್ರಿ. ಮಳೆಗಾಲದಿಂದ ಹುಳ ಬಾಳ ಆಕ್ಕಾವ್ರಿ ಇಲ್ಲಿ.
ಅಂದ್ರೆ ಹುಳ ಗಿಡ ಬಂದ್ರೆ ಪಂಚಾಯತ್ ಪುಡಿ ಹಿಡಿತಾರೇನ್ರಿ?
ಏನ್ ಹೊಡ್ದೇ ಇಲ್ರಿ ಒಟ್ಟೆ.
ಒಟ್ಟೆ
ಈಗ ಒಂದ್ ಮೊದಲ್ ಹೊಡಿತಿದ್ರಿ, ಈಗಂತೂ ಹೊಡ್ದೇ ಇಲ್ಲ.
ಕಸದ ಬಕೆಟ್ ಕೊಟ್ಟಾರೇನ್ರಿ ನಿಮಗ?
ಕಸ ಆದ್ರ ಬಳ್ಕೊಂಡ್ ಹೋಗ್ತಾರ್ರಿ.
ಬಕೆಟ್ ಕೊಟ್ಟಾರಿ?
ಬಕೆಟ್ ಕೊಟ್ಟಾರ.
ಕಸ ಬಳ್ಕೊಂಡ್ ಹೋಗ್ತಾರಿ.
ಹಾ, ಕೊಟ್ಟಾರ.
ಅಂದ್ರೆ ಏನ್ರ ಹುಳ ಗಿಡ ಆದ್ರೆ ಪುಡಿ ಹೊಡ್ಯಾಕ ಬರಲ್ರಿ ಅಷ್ಟೇ.
ಹಾ ರೀ.
ಹೌದ್ರಿ.
ನಮಗೊಂದ್ ಒಳ ಚರಂಡಿ ಮಾಡಿ ರೋಡ್ ಮಾಡ್ಕೊಡ್ಬೇಕು ನೋಡ್ರಿ.
ಅಂದ್ರೆ ನಿಮ್ಮ ಸಿಸಿ ರೋಡ್ ಒಳ ಚರಂಡಿ ಆಗ್ಬೇಕ್ರಿ.
ಒಳ ಚರಂಡಿ.
ಹೆಣ್ಮಕ್ಳಿಗೆ ಹೊರಗೆ ಏನ್ರ ಶೌಚಾಲಯ ವ್ಯವಸ್ಥೆ ಏನ್ರಿ?
ಹೊರಗ್ ಏನು ಇಲ್ರಿ.
ಏನ್ ಇಲ್ರಿ, ಎಲ್ಲ ಹೊರಗೆ ಹೋಗುದು.
ಕಡ್ಸೇವ್ರಿ, ಇದು ಒಳಗ್ ಚರಂಡಿ ಮಾಡ್ಬೇಕಂತ.
ಅಂದ್ರೆ ಇಲ್ಲಿ ಒಂದು ಕಲೆಕ್ಷನ್ ಕೂಡ ಜಾಗ ಇಲ್ರಿ.
ಕಲೆಕ್ಷನ್ ಕೊಡ್ಬೇಕು ನೋಡ್ರಿ.
ಇದ್ರ ಏನಿಲ್ಲ, ಹೊರಗಡೆ ಸಾರ್ವಜನಿಕ ಶೌಚಾಲಯ ಮಾಡಿದ್ರೆ ಅನುಕೂಲ ಆಗತ್ರಿ ಮತ್ತೆ.
ಆತದ್ರಿ, ಎಲ್ಲಾ ಜಾಗನೇ ಇಲ್ಲ ಅಂತಾರ ಹಳ್ಳ್ಯಾಗ. ಅದೇ ನಡದ್ರ ಸಮಸ್ಯೆ.
ಹೌದ್ರಿ.
ಹ್ಞೂ ರೀ. ನಾವ್ ಇಲ್ಲಿ ಮಾಡೇವ್ರಿ, ನಮ್ಗೆ ಇಲ್ಲಿ ಒಳ ಚರಂಡಿ ಮಾಡಿ ರೋಡ್ ಮಾಡ್ಕೊಡ್ಬೇಕು.
ಪೆನ್ಷನ್ ಬರ್ತದ್ರಿ?
ಹಾ, ಬರ್ತದ್ರಿ.
ಎಷ್ಟು ಬರ್ತದ್ರಿ?
1200 ಬರ್ತದ್ರಿ.
1200. ಗೃಹಲಕ್ಷ್ಮಿ ರೊಕ್ಕ ಬರ್ತಾವ್ರಿ?
ಅವು ಬಂದೇ ಇಲ್ರಿ, 2 ತಿಂಗಳಾತು.
ಆಯ್ತ್ರಿ.
ಬಂದಿಲ್ಲ.
ರೇಷನ್ ಕೊಡ್ತಾರೆ ಊರಾಗ?
ಹಾ, ಕೊಡ್ತಾರ್ರಿ.
ಕರೆಕ್ಟಾಗಿ ಕೊಡ್ತಾರೆ?
ಕೊಡ್ತಾರೆ.
ಇಲ್ಲಿ ಅಂಗನವಾಡಿ ಒಳಗ ಬಾಣಂತಿಯರಿಗೆ ಮತ್ತ ಗರ್ಭಿಣಿಯರಿಗೆ ರೇಷನ್ ಕೊಡ್ತಾರೇನ್ರಿ?
ಕೊಡ್ತಾರಂತ ಹೇಳ್ತಾರೆ, ನಮ್ಮ ಮನೆ ಅಂತ ಯಾರಿಲ್ಲ, ನಮಗೂ ಗೊತ್ತಿಲ್ಲ, ಅವ್ರವ್ರಿಗೆ ಗೊತ್ತ್ರಿ ಅದು.
ಹೌದ್ರಿ.
ಮೊದಲ್ ಕೊಟ್ಟಾರ.
ಊರಾಗ ಬಸ್ ವ್ಯವಸ್ಥೆ ಅದಾವ್ರಿ?
ಹಾ, ಬಸ್ ಅದಾವ್ರಿ, ವ್ಯವಸ್ಥೆ ಅದಾವ್ರಿ.
ಅಂದ್ರೆ ಸ್ವಲ್ಪ ಇಲ್ಲಿ ಏನ್ರಿ ಒಂದ್ ಸ್ವಲ್ಪ ಚರಂಡಿ ವ್ಯವಸ್ಥೆ ಮತ್ತ ಸಿಸಿ ರೋಡ್ ಮಾಡಿ ಅನುಕೂಲ ಆಗುತ್ತೆ.
ಅನುಕೂಲ ಆಕದ್ರಿ ನಮಗ.
ಹೌದ್ರಿ.
ಏನ್ ಬಾಳ ಹೊಲಸತ್ತಾರ ಎಲ್ಲಾ ಮಳಿ ಬಂದಾಗ ಒಟ್ಟು ಆ ರೋಡ್ ನೀರ್ ಈ ಕಡೆ ಬರ್ತಾವ್ರಿ.
ಈ ಕಡೆ ಬರ್ತಾರೆ, ಬಟ್ ಇಲ್ಲೇ ಮನೆ ಮುಂದೆ ನೀರು ಅದ್ರಾಗ ಅಡ್ಡಾಡಿದ್ರಿ ಒಟ್ಟ.
ಹ್ಞೂ ರೀ. ಹಾ ರೀ.
ಹುಡುಗರಿಗೆಲ್ಲ ಅಡ್ಡಾಡೋದ್ರಾಗ ಅದ್ರಾಗ ಬಿಡುದ್ರಿ.
ಎಲ್ಲ ಅದ್ರಾಗ ಅಡ್ಡಾಡ ನೋಡ್ರಿ ಮಳಿ ಆತದ.
ಅಂದ್ರೆ ಇಲ್ಲಿ ತಿರ್ಗಾಡೋ ಜಾಗ ಇರಲ್ರಿ ಮಳೆ ಆದ್ರ.
ಇಲ್ರಿ.
ಹೌದ್ರಿ.
ಹಾ.
ವೀಕ್ಷಕರೇ, ಇದು ಮಾದಿನಾಳ ಗ್ರಾಮದಿಂದ ಇಲ್ಲಿ ಸ್ಕೂಲಿಗೆ ಹೋಗುವಂತ ರೋಡ್ ಇದು, ರಸ್ತೆ ಇದು. ಇಲ್ಲಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಸ್ಕೂಲ್ಗೆ ಹೋಗ್ತಾರೆ. ಇಲ್ಲಿ ನೋಡ್ಬೋದು, ಸಂಪೂರ್ಣ ಇಲ್ಲಿ ರಸ್ತೆ ವ್ಯವಸ್ಥೆ ಇಲ್ಲ, CC road ವ್ಯವಸ್ಥೆ ಇಲ್ಲ. ಮತ್ತೆ ಇಲ್ಲಿ ಚರಂಡಿ ನೀರು ಕೂಡ ರಸ್ತೆ ಪಕ್ಕದಲ್ಲೇ ಹರಿತಾ ಇದೆ. ಇಲ್ಲಿನ ವಿದ್ಯಾರ್ಥಿಗಳು ಓಡಾಡೋಕೆ ಸ್ವಲ್ಪ ತೊಂದರೆ ಆಗುತ್ತೆ. ಮತ್ತೆ ಇಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲದೆ ಇರೋ ಕಾರಣ ರಸ್ತೆ ಬದಿಯಲ್ಲಿ ಶೌಚಾಲಯ ಮಾಡಿದ್ದಾರೆ ಎಲ್ಲರೂ. ಮತ್ತೆ ಇಲ್ಲಿಂದ ಎಲ್ಲ ವಿದ್ಯಾರ್ಥಿಗಳೆಲ್ಲ ಹೋಗ್ತಾರೆ. ಮತ್ತೆ ಇಲ್ಲಿ ಆಕಸ್ಮಿಕವಾಗಿ ಮಳೆ ಬಂದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಹೋಗೋದು ಕೂಡ ಕಷ್ಟ ಆಗುತ್ತೆ. ಫುಲ್ ನೀರೆಲ್ಲ ನಿಂತ್ಕೊಳ್ಳುತ್ತೆ, ಕಾಲೆಲ್ಲ ಕೆಸರಾಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಸ್ವಲ್ಪ ರೋಡಿನ ವ್ಯವಸ್ಥೆ ಮಾಡಬೇಕು. ಮತ್ತೆ ಅದರಲ್ಲಿ ಸ್ವಲ್ಪ ಚರಂಡಿ ನೀರು ಸ್ವಲ್ಪ ಒಂದ್ ಕಡೆ ಹರಿದವಾಗಿ ಸ್ವಲ್ಪ ಚರಂಡಿ ವ್ಯವಸ್ಥೆ ಮಾಡಬೇಕು. ಮತ್ತೆ ಇಲ್ಲಿ ಸ್ವಲ್ಪ ಸಾರ್ವಜನಿಕ ಶೌಚಾಲಯ ಕಟ್ಟಲು ಊರಲ್ಲಿ ಮಾಡಿದ್ರೆ ಇಲ್ಲಿ ಬೀದಿಯಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದು ಕೂಡ ತಪ್ಪತ್ತೆ. ದಯವಿಟ್ಟು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಇದನ್ನು ಸ್ವಲ್ಪ ಬಂದು ಇಲ್ಲಿ ನೋಡಿಕೊಂಡು ಸ್ವಲ್ಪ ಸರಿಯಾಗಿ ಎಲ್ಲ ನೋಡಿ ಸ್ವಲ್ಪ ಕೆಲಸ ಮಾಡಿ ರೋಡ್ ಮತ್ತೆ ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ನಾವು ನಮ್ಮ TV 66 Kannada news ವತಿಯಿಂದ ಕೇಳ್ಕೊತಾ ಇದೀವಿ.
ನೋಡ್ರಿ, CC ರೋಡನ್ನು ಮಾಡಿಲ್ರಿ. ಇತ್ತ ಮುಂದೆ ಬರ್ರಿ, ತೋರಿಸ್ತೀನಿ. ಎಲ್ಲ ಹೊಡ್ರಿ. ನೋಡಿ ಹೆಂಗೆ ಅಡ್ಡಾಡ್ಬೇಕು ನೋಡಿ, ಕತ್ತಲ ಮರ್ಯಾಗ ಅಡ್ಡಾಡ್ಬೇಕು. ಜಾಕ ಮಾಡ್ತಾರ, ನೀರು ಬತ್ತಲ ಸಾಫ್ ಮಾಡಂಗಿಲ್ಲ ಅವರು.
ಹ್ಮ್.
ಹಂಗ ಬಿಟ್ಬಿಡ್ತಾರೆ. ಇವ್ರು ಒಬ್ಬರೇ ಮಾಡ್ತಾರ, ಅವ್ರು ಮಾಡೋದೇ ಇಲ್ಲ ಇಬ್ರು. ಈ ಮನೆಯವ್ರು ಮಾಡ್ತಾರ.
ಈಗ ಇದು ನಿಂತೈತ್ರಿ.
ಹ್ಮ್.
ಇದು ಈಟೆ ಮಾಡ್ಕೊಂಡ್ ಹೋಗ್ಬಿಟ್ಟಾರ.
ಹ್ಮ್.
ಈ ಬಚ್ಚಲ್ ಮುರಿ ನೀರು ಹೋಗಾಕ ನಾನೇ ರೋಡ್ ಮಾಡಿ ಹತ್ತಿ ಮಾಡಿ ಇನ್ನ ತೆಗ್ಗಿತ್ತು.
ಹ್ಮ್.
ನಾನೇ ಇದು ಎಲ್ಲ ತೆಗ್ಗ್ ಮುಚ್ಚಿ ರೋಡ್ ನೀರ್ ಹೋಗಾಕ ದಾರಿ ಮಾಡೀನಿ.
ಹ್ಮ್.
ನಾನೇ ಬಳಿಬೇಕು.
ಹ್ಮ್.
ಏನ್ ಮಾಡ್ಬೇಕು ನೋಡ್ರಿ, ನನ್ನ ಸುತ್ತೆ ಬಿದ್ದೈತಿ ಇದು.
ಅಂದ್ರೆ ಇಲ್ಲಿ ನೀರ್ ಹೋಗ್ ಮುಂದ್ ದಾರಿ ಇಲ್ರಿ, ಒಟ್ಟು ಗಟ್ರ ಇಲ್ರಿ.
ಹಿಂಗ.
ನೀರ್ ಹೋಗುದಿಲ್ರಿ ಹಿಂಗ್ ಸ್ವಲ್ಪ ಸಣ್ಣದ, ಬಹಳ ಸಣ್ಣದ್ರಿ ಗಟ್ರ. ನೀರೆಲ್ಲ ಇಲ್ಲಿ ಇರ್ತಾವ್ರಿ.
ರೋಡ್ ಆದ್ರ ಹೋಗ್ತದ್ರಿ, ರೋಡ್.
ಮತ್ತೆ ಇಲ್ಲಿ ಮನೆ ಅಡ್ಡಾಡಕ ಇಲ್ಲಿ ಬೈಕ್ ಹೋಗಲ್ರಿ ಗಾಡಿಗಳು?
ಹೋತಾವ್ರಿ, ಎಲ್ಲ ಹೋತಾವ್ರಿ.
ಅಂದ್ರೆ ಇದ್ರ ಒಟ್ಟ ಕೆಸರಾಗಿ ಹೋಗ್ತಾರ ಒಟ್ಟ. ಹೌದ್ರಿ?
ಹೋತಾವು, ಇದೇ ಹರಿಯಾಗ ಹೋಗುದ್ರಿ ನೀರ್.
ಹ್ಮ್.
ಇಲ್ಲಿ
ಹಿಂಗ್ ಹೋಗಂಗಿಲ್ಲ, ಹಿಂಗ್ ಹೋತಾವ.
ಇಲ್ಲಿ ನೀರ್ ನಿಂತೇನ ಹುಳ ಪುಳ ಆದ್ರ ಒಂದ್ ಪುಡಿ ಹಿಡಿತಾರೇನ್ರಿ?
ಅವ್ರು ಪಂಚಾಯತಿ ಅವ್ರು ತಂದು ಹಾಕ್ತಾರ ಒಮ್ಮೊಮ್ಮೆ, ಒಮ್ಮೊಮ್ಮೆ ಹಾಕುದಿಲ್ಲ.
ಒಮ್ಮೆ ಬರ್ತಾರ, ಒಮ್ಮೆ ಬರಂಗಿಲ್ಲ.
ಬರಂಗಿಲ್ಲ.
ಇಲ್ಲಿ ಬಂದು ಪಂಚಾಯತಿ ಅವ್ರು ಬರ್ತಾರೇನ್ರಿ ಇಲ್ಲಿ ನೋಡ್ಲಾಕ?
ಅವ್ರ ಒಮ್ಮೆ ಬಂದೇ ಇಲ್ರಿ. ಆಟ್ ಈ ಕಡೆ ಸ್ವಚ್ಛ ಮಾಡಿ ಹೋಗ್ಬಿಡ್ತಾರ. ಈ ಕಡೆ ಮಾಡೋದೇ ಇಲ್ಲ.
ಅಂದ್ರೆ ಇಲ್ಲಿ ರೋಡ್ ಚರಂಡಿ ಅವೇನು ಕೇಳಲ್ರಿ ಬಂದು?
ಏನು ಕೇಳೋದಿಲ್ಲ. ಇನ್ನು ತನಕನು ಕೇಳಿಲ್ಲ.
ಕೇಳಲ್ರಿ.
ನಾವೇ ಬಳಿದು ಈಗ ಇದಕ್ಕ ದಾಟ್ಸುದು ಮಾಡ್ತೇವ್ ನೋಡ್.
ಕುಡಿಯೋ ನೀರ್ ಬರ್ತಾರ ಮನ್ಯಾಗ?
ಬರ್ತಾರ.
ಬರ್ತಾರೆ. ಹೆಣ್ಮಕ್ಳಿಗೆ ಏನಾರ ಹೊರಗೆ ಏನಾರ ಪೈಖಾನೆ ಕಟ್ಸ್ಯಾನ್ರಿ?
ಏನು ಕಟ್ಸಿಲ್ರಿ ಈ ಊರಾಗ, ಅದ್ರ ಸೌಲಭ್ಯನೇ ಇಲ್ಲ.
ಹೊಟ್ಟೆ ಎಲ್ಲ ಹೊರಗೆ ಹೋದ್ರಿ.
ಎಲ್ಲಾರ ಎಲ್ಲಾರ ಕಂಟಿ ಮರಿ ಕಂಟಿ ಮರಿ ಕುಂತ್ಕೊಂಡ್ ಬರ್ತೇವೆ.
ಹ್ಮ್ ಹ್ಮ್
ಅದನ್ನು ಇಲ್ಲ, ಅದು ಅನ್ಕರ ಇಲ್ಲೇ ಇಲ್ಲ, ಹೆಣ್ಮಕ್ಳಿಗೆ ಯಾರಿಗೂ ಇಲ್ಲ.
ಅಂದ್ರೆ ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆನೇ ಇಲ್ರಿ ಒಟ್ಟು?
ಇಲ್ಲ, ಈ ಊರಾಗ ಯಾವನು ಚೇರ್ಮನ್ನು ಮಾಡಿಲ್ಲ.
ಹೌದ್ರಿ. ಅಂದ್ರೆ ಇಲ್ಲಿ ನಿಮ್ಗೆ ಸ್ವಲ್ಪ ಶೌಚಾಲಯ ಸಮಸ್ಯೆ, ಮತ್ತೆ ಇಲ್ಲಿ ಸ್ವಲ್ಪ ರೋಡ ಚರಂಡಿ ಆಗ್ಬೇಕ್ರಿ.
ಎರಡು ಆವಕ್ರಿ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾರೆ?
ಬರ್ತಾರ್ರಿ.
ಮತ್ತೆ ಇದು ರೇಷನ್ ಕೊಡ್ತಾರೆ ಊರಾಗ?
ಕೊಡ್ತಾರ.
ಕಸದ ಗಾಡಿ ಬರ್ತಾನ್ರಿ?
ಕಸದ ಗಾಡಿನೂ ಬರ್ತೈತ್ರಿ.
ಬರ್ತಾರೆ, ತಗೊಂಡ್ ತುಂಬ್ಕೊಂಡು ಹೋಗ್ತಾರೆ.
ಅವ್ರದ್ದು 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಹಿಂಗ್ ಬರ್ತಾರ.
ನೀವು ಕಸದ ಬಕೆಟ್ ಕೊಟ್ಟಾರೇನ್ರಿ?
ಕೊಟ್ಟಾರ.
ಕೊಟ್ಟಾರೆ. ಅಂದ್ರೆ ಕಸ ಸ್ವಲ್ಪ ಲೇಟ್ ಮಾಡಿ ಬರ್ತಾರೆ.
ಬರ್ತಾರ.
ಬಂದು ತುಂಬ್ಕೊಂಡು ಹೋಗ್ತಾರೆ ಇಲ್ಲ?
ಹಾ, ತುಂಬ್ಕೊಂಡ್ ಹೋಗ್ತಾರ.
ಹ್ಮ್ ಹ್ಮ್
ಅವ್ರದ್ದೇನ್ ಪ್ರಾಬ್ಲಮ್ ಇಲ್ಲ. ಅವ್ರು ಬರ್ತಾರ ಹೋಗ್ತಾರ.
ನಿಮ್ಮ ಚರಂಡಿ ಪ್ರಾಬ್ಲಮ್ ಅದ್ರಿ?
ಇದೇ ಚರಂಡಿ ರೋಡ್ ಪ್ರಾಬ್ಲಮ್.
ಈ ಚರಂಡಿದು ರೋಡ ಇಲ್ಲೇ ಪ್ರಾಬ್ಲಮ್ ಏನ್ರಿ? ಆಯ್ತು ಹೇಳಿ ನೀವು.
ಈ ಚರಂಡಿ ಒಂದ್ ಮುಚ್ಚಿದ್ರ ಸಾಕ್ರಿ, ಇವೆಲ್ಲ ನಾರಂಗ್ ಬಿಟ್ಟಿದ್ರ ಮನಿ ಮುಂದಾಗಿ. ಇದಿಷ್ಟು ಮುಚ್ಚಿ ಇದು ಮಾಡಿದ್ರ, ಪ್ಯಾಕ್ ಮಾಡಿದ್ರ ಅಂದ್ರ ಹಸನ ಆಗ್ಬಿಡ್ತೈತಿ. ಈಗೇನ್ ಚರಂಡಿನೂ ಯಾವಾಗ ವರ್ಷಕ್ಕೊಮ್ಮೆ ತುಂಬ್ಕೊಂಡ್ ಹೋಗ್ತಾರ್ರಿ ಅವನ್ನ ಬಂದ್ ಬಂದು.
ಅಂದ್ರೆ
ಇದೆಲ್ಲ ಕ್ಲೀನ್ ಮಾಡ್ತಾರ ಈ ಕಡೆ. ಈ ಕಡೆ ಒಂದ್ ಸ್ವಲ್ಪ ಸಮಸ್ಯೆಗಳು ಇದೆಲ್ಲಾನು.
ಅಂದ್ರೆ ಇಲ್ಲಿ ಎಲ್ಲ ನೀರ್ ಈ ಕಡೆ ಬರ್ತಾವ್ರಿ, ಮತ್ತೆ ಸ್ವಲ್ಪ ಇದನ್ನ ಕ್ಲೀನ್ ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಏನು ಮ್ಯಾಗ ಮುಚ್ಚಿದ್ರ ವಾಸ ಎಲ್ಲ ಹೋಗುತ್ರಿ ಅದೆಲ್ಲ.
ಸ್ವಲ್ಪ ಎಂತ ಮನೆಗಳ ಸ್ಮೆಲ್. ಅಂದ್ರೆ ವಾಸನೆ ಬರೋದು ತಪ್ಪದ್ರಿ, ಹುಳ ಪುಡಿ ಆಗೋದಿಲ್ರಿ.
ಹ್ಞೂನ್ರಿ. ಹ್ಞೂ, ಆಗೋದಿಲ್ರಿ. ಇಲ್ಲ ಹುಳ ಉಪ್ಪಡಿ ಜಗ್ ಆಗತ್ರಿ. ಇಲ್ಲಿ ಮನಿ ಇರ್ತೈತಲ್ರಿ, ಮತ್ತ ವಾಸನೆ.
ಅಂದ್ರೆ ಮ್ಯಾಲೆ ಸ್ವಲ್ಪ ಕಾಂಕ್ರೀಟ್ ಮಾಡಿ ಇದು ಮುಚ್ಚಿದ್ರೆ ಸ್ವಲ್ಪ ಅನುಕೂಲ ಆಗತ್ತೆ ನಿಮ್ಗೆ.
ಹ್ಮ್ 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 ಹ್ಞೂ, ಆಗತ್ರಿ. ಮತ್ತೇನಿಲ್ಲ.
ಮತ್ತೆ ಏನ್ರಿ ಇಲ್ಲಿ ಹೆಣ್ಮಕ್ಳಿಗೆ ಪಾಯ್ಖಾನೆ ಇದಾವನ್ರಿ?
ಏನ್ ಪಾಯ್ಖಾನೆ ಇಲ್ರಿ, ಈಗ ಹೊರಗ ಹೋಗುದ್ರಿ.
ಹೊರ್ಗೆ ಹೋಗೋದ್ರಿ ಎಲ್ಲರಿಗೆ.
ಹ್ಞೂ, ಹೊರಗ ಹೋಗುದ್ರಿ, ಪಾಯ್ಖಾನೆ ಏನಿಲ್ಲ. ಇದು
ಗೃಹಲಕ್ಷ್ಮಿ ರೊಕ್ಕ ಬರ್ತಾನ್ರಿ?
ಏನ ನಾನು ಹೋಗಿಲ್ರಿ, ನನ್ಗೆ ಗೊತ್ತಿಲ್ಲ.
ರೇಷನ್ ಕೊಡ್ತಾರೆ ಊರಾಗ?
ಹ್ಞೂ ಹ್ಞೂ, ಕೊಡ್ತಾರೆ.
ಕುಡಿಯೋ ನೀರು ಬರ್ತಾವ್ರಿ?
ಹ್ಞೂ, ಕುಡಿ ನೀರು ಬರ್ತಾವ್ರಿ. ಎಲ್ಲ ಅದಾವ, ನೀರಿನ ಸಿಸ್ಟಮ್ ಇದಾವ್ರಿ. ಇವು ಈ ಭಾಗ್ಯಲಕ್ಷ್ಮಿ ಮಾಡ್ಯಾರ, ಅದೆಲ್ಲ ಸಿಸ್ಟಮ್ ಅದಾವ ಇಲ್ಲನು.
ಇವೆಲ್ಲ ಚರಂಡಿ ಕ್ಲೀನ್ ಮಾಡ್ತಾರೇನ್ರಿ?
ಇದು ಹ್ಞೂ ಹ್ಞೂ ಬರ್ತಾರ್ರಿ. ಇದಿಷ್ಟು ಕ್ಲೀನ್ ಮಾಡ್ತಾರ. ಹಿಂಗ್ ವಾರಕ್ಕೊಮ್ಮೆ ಹಿಂಗ್ ಕ್ಲೀನ್ ಮಾಡ್ತಾರ. ಇದು ಒಂದ ಜಾಸ್ತಿ ಮಾಡಿದ್ರ ವರ್ಷಕ್ಕೊಮ್ಮೆ ಇದನ್ನ ಮಾಡ್ತಾರ.
ಇದು
ಹೊಲಸ್ ನಾರುತ್ತಿದು. ಈಗ ಪೂರಾ ಇದು ಏಕ ಮನಿ ಸುತ್ತ ಇದು.
ಅಂದ್ರೆ ಇದನ್ನ ಕ್ಲೀನ್ ಮಾಡಂಗಿಲ್ಲ ಒಟ್ಟ?
ಜಾಸ್ತಿ ಮಾಡ್ದಲ್ರಿ, ವರ್ಷಕ್ಕೊಮ್ಮೆ ಮಾಡ್ತಾರ ಇದನ್ನ.
ಅದ ಒಟ್ಟು ಹೊಲಸು ಗಿಲಸು ಹಂಗೆ ಬಿಟ್ಟು ಹೋಗಾರ್ರಿ.
ಈ ಕಡೆ ಎಲ್ಲ ಮಾಡ್ತಾರ ಕ್ಲೀನ್, ಈ ಕಡೆ ಆ ಕಡೆ ಅಷ್ಟೇ ಮಾಡುದಿಲ್ಲ ಅದೊಂದು.
ಹಂಗಾಗಿ ಈಗ ಏನ್ರ ಹುಳ ಗಿಳ ಆದ್ರೆ ಏನ್ರ ಪುಡಿ ಹೊಡಿತಾರೇನ್ರಿ?
ಪುಡಿ ಅವಾಗ ಮಾಡಿದ್ ಹೊಡಿತಿದ್ರಿ, ಈಗ ಇನ್ನ ಬಂದಿಲ್ಲ ಅಂತ್ರಿ ಏನ.
ಹೌದ್ರಿ?
ಹ್ಞೂ, ಬಂದಿಲ್ಲ ಅಂತ ಹೇಳಿದ್ರ ಹೊಡಿತಾರ್ರಿ. ಹಂಗಿದ್ರ ಪುಡಿ ಕೊಟ್ರಂದ್ರ ಅವ್ರು ಹೊಡಿತಾರ್ರಿ.
ಅಂದ್ರೆ ಮತ್ತೆ ಸ್ವಲ್ಪ ಇದು ಚರಂಡಿ ವ್ಯವಸ್ಥೆ ಸಮಸ್ಯೆ ಸ್ವಲ್ಪ ಬಗೆಹರಿಸ್ತೈತ್ರಿ.
ಅದೊಂದ ಮ್ಯಾಗ ಒಂದ್ ಬೆಡ್ ಹಾಕಿದ್ರ
ಅಂದ್ರೆ ಸಾರ್ವಜನಿಕ ಶೌಚಾಲಯ, ಹೆಣ್ಮಕ್ಳಿಗೆ ಶೌಚಾಲಯ ಆದ್ರೆ ಒಳ್ಳೆ ಆಗತ್ರಿ.
ಹ್ಮ್ ಹ್ಮ್.
ಅಲ್ಲ ಕರ್ನಾಟಕ ಮಾತಾಡ.
ಮತ್ತೆ ಕೇಳ್ರಿ.
ಹ್ಮ್ ಕೇಳ್ರಿ.
ಬರ್ರಿ. ಹೇಳಿ.
ಹೇಳ್ರಿ, ಏನ್ ಸಮಸ್ಯೆ ನಿಮ್ಗೆ?
ಅದೇ ರೀ, ಇಲ್ಲಿ ನೀರ್ ಹೋಗೋದು ಅದೇ ಒಂದು ಚರಂಡಿದ ಅಂತ ತೊಂದ್ರೆ ಮತ್ತೆ.
ಅಂದ್ರೆ ಎಲ್ಲಾ ನೀರ್ ಇಲ್ಲೇ ಬರ್ತಾವ್ರಿ?
ಒಟ್ರ ನೀರ್ ಈ ಕಡೆ ನೋಡ್ರಿ.
ಮುಂದ್ ಗಟ್ರ ಇಲ್ರಿ?
ಏನು ಇಲ್ರಿ, ಎಲ್ಲ ತೆಗ್ನ್ಯಾಗ ಹೊಂಟೈತ್ರಿ.
ಇಲ್ಲಿ ನಿಮ್ ಮನೆ ನೀರೆಲ್ಲ ಇಲ್ಲೇ ಕಡೆ ಕಡೆ ಕೊರಲ್ಲ?
ಈ ಕಡೆ ಹೋಗತ್ರಿ.
ಇಲ್ಲಿ ತೆಗ್ನ್ಯಾಗ ನೀರ್ ಇಲ್ಲೇ ನೀರ್ ನಿಂತಾರ?
ಇಲ್ಲೇ ರೀ. ಇದ್ರಾಗ ರೀ.
ಏನ್ರ ಹುಳ ಗಿಡ ಆದ್ರೆ ಏನ್ರ ಬಂದು ಪುಡಿ ಹಿಡಿತಾರೇನ್ರಿ?
ಏನಿಲ್ರಿ.
ಪಂಚಾಯತ್ ಏನು ಹೊಡೆಯಂತೆ ಪುಡಿ ಅನ್ನೋದು?
ಪುಡಿ ಅದು ಏನ್ ಹೊಡೆದೇ ಇಲ್ರಿ ಈಗ ಒಟ್ಟ. ನಾವ್ ಬಂದಿಂದ ಈಗ ನಾವು ಅಲ್ಲೇ ಇದ್ದು ಜಮ್ಕಂಡ್ಯಾಗ, ಈಗ ಬಂದ್ ಒಂದ್ 4-5 ತಿಂಗಳ ಆಯ್ತು. 2 ತಿಂಗಳು 3 ತಿಂಗಳು ಆಯ್ತ್ರಿ ಬಂದ.
3 ತಿಂಗಳ.
ಏನು ಪುಡಿ ಅದು ಏನ್ ಹೊಡೆದಿಲ್ಲ. ಇಲ್ರಿ.
ಇಲ್ಲಿ ಕಸದ ಗಾಡಿ ಬರ್ತಾನ್ರಿ ಊರಾಗ?
ಎಲ್ಲಿದ್ ಕಸದ ಗಾಡಿನೂ ಬಂದಿದ್ದ ನಾ ನೋಡಿಲ್ರಿ ಮತ್ತ. ಇಲ್ರಿ.
ಒಟ್ಟ ಕಸದ ಗಾಡಿ ಬರುದಿಲ್ರಿ?
ಬಂದಿಲ್ರಿ.
ನಿಮ್ಗೆ ಏನ್ರ ಪಂಚಾಯತ್ ಕಡೆಯಿಂದ ಮನೆ ಹಾಕ್ಯಾರೇನ್ರಿ?
ಏನ್ ಇಲ್ರಿ, ನಮಗ್ ಮನಿನು ಹಾಕಿಲ್ರಿ. ಇಲ್ರಿ. ಮನಿನ ಇಲ್ರಿ, ಅದು ಇದ್ದ ಮನಿ ಎಲ್ಲಾ ಬೀಳಾಕಾಗೈತ್ರಿ ಈಗ. ಮನಿ ಅದ್ ಹಾಕಿಲ್ರಿ.
ಕುಡಿ ನೀರ್ ಬರ್ತಾವೇನ್ರಿ?
ಕುಡಿ ಬರ್ತಾವ್ರಿ. ಬರ್ತಾವ್ರಿ.
ಬರ್ತಾವ್ರಿ. ಹೆಣ್ಮಕ್ಳಿಗೆ ಏನ್ರ ಸಾರ್ವಜನಿಕ ಶೌಚಾಲಯ ಅದೇನ್ರಿ ವ್ಯವಸ್ಥೆ?
ಏನಿಲ್ಲ.
ಪಾಯ್ಖಾನೆ ಹೊರಗೆ ಹೋಗ್ಲಾಕ?
ಪಾಯ್ಖಾನೆ ಐತ್ರಿ.
ಇಲ್ಲ ಹೊರಗಡೆ ರೀ?
ಹೊರಗಿಲ್ರಿ.
ಹೊರಗೆ ಹೊರಗಿಲ್ರಿ.
ಹೊರಗಿಲ್ಲ.
ಅಂತ ಸಾರ್ವಜನಿಕ ಶೌಚಾಲಯ ಸ್ವಲ್ಪ ತೊಂದ್ರೆ ಅದ್ರಿ. ಹೌದ್ರಿ?
ತೊಂದ್ರೆ ಐತ್ರಿ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವ್ರಿ?
ಬರ್ತಾವ್ರಿ.
ಬರ್ತಾವ, ತಿಂಗಳ ಬರ್ತಾವ್ರಿ? ರೇಷನ್
ಏನ್ ಮಾಡ್ಯಾನೋರಿ ರೇಷನ್ ಈಗ ಇಲ್ಲಿ ಮಾಡ್ಕೊಳಕತ್ತೀವ್ರಿ. ನಾವ್ ತಗೊಂಡಿಲ್ರಿ, ನಾವ್ ಅಲ್ಲೇ ಐತ್ರಿ ನಮ್ದು.
ಹೌದ್ರಿ? ಅಂದ್ರೆ ನಿಮಗೆ ಸ್ವಲ್ಪ ಸಾರ್ವಜನಿಕ ಶೌಚಾಲಯ ತೊಂದ್ರೆ ಅದ್ರಿ. ಮತ್ತ್ ಸ್ವಲ್ಪ ಇಲ್ಲಿ ಚರಂಡಿ ಆದ್ರೆ ನಿಮಗೆ ಅನುಕೂಲ ಆಗತ್ರಿ ನೀರ್ ಹೋಗ್ಲಾಕ. ಹೌದ್ರಿ?
ಒಟ್ಟ ನಾವ್ ಬಂದಿಂದ ಇಟ್ಟ ನೋಡ್ರಿ, ನಾವ ಹಸನ್ ಮಾಡ್ಕೊಳದ್ರಿ ಅಟ್ಟ.
ಹೌದ್ರಿ?
ಏನು ದಬ್ಬಂಗಿಲ್ಲ ಮಾಡಂಗಿಲ್ರಿ. ಇಲ್ಲಿ ಬರೋದು ಎಲ್ಲಿ ನಳ್ಯಾಕ.
ಹೌದ್ರಿ?
ಅದೇ ಹೇಳಿದ್ರ ಒಟ್ಟು ಬರ್ತಾರ, ಅಲ್ಲಿದ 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 ಒಟ್ಟು ಮುಗಿಸಿ ಹೋಗಿ ಬಿಡ್ತಾರ ನೋಡ್ರಿ.
ಹೌದ್ರಿ? ಆಯ್ತು, ಹೇಳಿ ಏನ್ ಸಮಸ್ಯೆ ನಿಮ್ದು?
ಅವು ಮಳಿ ನೀರ ಪನೋಳಿ ನೀರ ಉಸು ಬರ್ತಾವ್ರಿ ಅಲ್ಲಿಂದ. ಅಲ್ಲಿ ಹೋಗಾಕತ್ರ ದಾರಿ ಇಲ್ರಿ ಹೋಗಾಕ, ಇಲ್ಲೇ ನಿಂತ್ ಬಿಡ್ತಾರ. ನೀರ್ ನಿಂತ್ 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 ಹುಳಾಕಾವ್ರ ಬಾಳ.
ಇಲ್ಲಿ ರೋಡ್ ಮಾಡಿಲ್ಲನ್ರಿ?
ರೋಡ್ ಮಾಡಿಲ್ರಿ ಇಲ್ಲಿ, ಸಿಸಿ ರೋಡ್ ಮಾಡಿಲ್ಲ ಇಲ್ಲಿ.
ಸಿಸಿ ರೋಡ್ ಇಲ್ಲ, ಗಟ್ರ ವ್ಯವಸ್ಥೆ ಇಲ್ರಿ. ನೀರೆಲ್ಲ ಬಂದ್ ಇಲ್ಲಿ ಒಂದು ಸ್ವಲ್ಪ ತೆಗದ್ರಿ ಇಲ್ಲಿ ನಿಂತಾವ್ ನೀರ್.
ತೆಗ್ಗೈತಿ ಅಲ್ಲಿಂದ ಇಲ್ಲಿ ತನ. ಅಲ್ಲಿ ಮುಂದ್ ರೋಡ್ ಮಾಡ್ಯಾರ, ಹಿಂಗಾಗಿ ಇರಲ್ಲೂರು ನೀರ್. ಇರ್ಲಾರ್ಕ ನೀರ್ ಇಲ್ಲೇ ನಿಂತ್ ಬಿಡ್ತಾರ ಮನಿ ಮುಂದ್. ಅಡ್ಡಾಡಕ್ ದಾರಿ ರಸ್ತಾನೇ ಇಲ್ಲ.
ಅಡ್ಡಾಡಕ್ ಜಾಗ ಇಲ್ರಿ ಒಟ್ಟ.
ಜಾಗನೇ ಇಲ್ರಿ. ಆ ಮುತ್ಯಾರು ಅವ್ರು ಅಮ್ಮಾರು ಎಲ್ಲಾರು ಅದ್ರಾಗ ಹಾದ ಅಡ್ಡಾಡ್ತಾರ.
ಏನ್ರ ಮತ್ತು ನೀರ್ ನಿಂತು ಹುಳ ಪುಳ ಆದ್ರ ಬಂದ್ ಹೊಡಿ ಪುಡಿ ಹಿಡಿತಾರೇನ್ರಿ?
ಪುಡಿ ಯಾವಾಗ ಏನ ಬರ್ತಾರ ಪಂಚಾಯತ್ಯಾರ. ಯಾವಾಗ ಬರ್ತಾರ ಏನ್, ಕಸ ಬಳ್ಯಾಕ್ ಬರಲ್ಲ ಏನೇ ಇಲ್ಲ. ಈಗ ಯಾವಾಗ ಒಮ್ಮೆ ಬಂದು ಸ್ವಚ್ಛ ಮಾಡ್ತಾರ. ಈ ಕಡೆ ನಮ್ ಸಂಧ್ಯಾಗ ಬರಲ್ಲ, ಬೇರೆ ಕಡೆ ಬರ್ತಾರ.
ಇಲ್ಲಿ
ಇಲ್ಲಿ ಬರಂಗಿಲ್ಲ, ಅದು ಒಟ್ಟು ಹಂಗ ಹೋಗದೈತಿ.
ಅಂದ್ರೆ ಈ ಕಡೆ ರೋಡ್ ಇಲ್ಲ ಆ ಕಡೆ ಬರಲ್ರಿ, ಆ ಕಡೆ ಆ ಕಡೆ ಹೋಗ್ಬಿಡ್ತಾರೆ.
ಆ ಕಡೆ ಎಲ್ಲಿ ಮಂದಿ ಇರ್ತಾರ, ಎಲ್ಲಿ ಚಲೋ ದಾರಿ ಇರ್ತೈತಿ ಆ ಕಡೆ ಕಸ ಬಳ್ಕೊಂಡ್ ಹೋಗ್ಬಿಡ್ತಾರ.
ಈ
ಕಡೆ ಒಟ್ಟ ಸ್ವಚ್ಛ ಮಾಡಾಕ ಬರಲ್ಲ.
ಇಲ್ಲೆಲ್ಲ ಕಸ ಹಂಗೇನ್ರಿ ರೋಡ್ ಮೇಲೆ ಕಸ ಹಂಗೆ ಅದ್ರಾಗ ಅಡ್ಡಾಡೋದು.
ಅದ್ರಾಗ ಅಡ್ಡಾಡೋದು. ಒಬ್ರು ಹೋಗಾಡ ಜಾಗ ಇಲ್ಲ ನೋಡ್ರಿ ಅಲ್ಲಿ, ಒಬ್ರು ಮಗ್ಗಲ್ಕ್ ಬಂದ್ರ ಸರಿಯಾಗಿ ಜಾಗ ಇಲ್ಲ.
ಸಾಲಿ ಹುಡುಗರೆಲ್ಲ ಅಡ್ಡಾಡೋದು.
ಸಾಲಿ ಹುಡುಗರು ಇಲ್ಲೇ ಅಡ್ಡಾಡ್ತಾವ, ನೀರಾಗ ಅದ ಅಡ್ಡಾಡ್ತಾವ, ಕಟ್ಟಿ ಮ್ಯಾಗ ಹತ್ತಿ ಅಡ್ಡಾಡ್ತಾವ.
ಏನಾರ ಹುಳ ಹುಪ್ಟಿ ಆದ್ರ ಇಲ್ಲ
ಹುಳ ಪುಡಿ ಆದ್ರ ಅದ್ರಾಗ ಅಡ್ಡಾಡ್ತಾರ.
ನಮಗೆ ಜವಾಬ್ದಾರಿ ಏನಾದ್ರ. ಹೌದ್ರಿ?
ತುಂಬಾ ಯಾರ ಅಡ್ಡಾಡಿದ್ರ ಸುಮ್ಮ ಬಾಕ್ಲ ಮುಚ್ಕೊಂಡ್ ಒಳಗ್ ಕುಂದ್ರದಾಗೈತ್ರಿ.
ಕುಡಿಯಾಕ ನೀರ್ ಬಿಡ್ತಾರೇನ್ರಿ?
ಊರ್ ಕುಡಿಯಾಕ ನೀರ್ ಬಿಡ್ತಾರ.
ಕುಡಿಯಾಕ ನೀರ್ರಿ? ನೀರ್ ಬಿಡ್ತಾರ್ರಿ? ದಿನ ಬಿಡ್ತಾರೇನ್ರಿ?
ದಿನ ಬರ್ತಾರ. ಕುಡಿ ನೀರ್ ದಿನ ಬರ್ತಾರ, ಚಂತಾನ ಇರ್ತಾನ. ಕುಡಿ ನೀರಿಂದ ಏನ್ ಸಮಸ್ಯೆ ಇಲ್ರಿ ನಮ್ಮ ಊರಿಗೆ. ಇದೇ ದಾರಿದ ವ್ಯವಸ್ಥೆ.
ಮತ್ತೆ ಹೆಣ್ಮಕ್ಳಿಗೆ ಪೈಖಾನೆ ಇದೇನ್ರಿ? ಸಾರ್ವಜನಿಕ ಶೌಚಾಲಯ?
ನಮ್ಮ ಮನ್ಯಾಗ ಐತ್ರಿ.
ಎಲ್ಲಿ ಹೊರಗಡೆ?
ಹೊರಗಡೆ ಇಲ್ರಿ.
ಸಾರ್ವಜನಿಕ
ಹೊರಗಡೆ ಇಲ್ಲ, ಶೌಚಾಲಯ ಇಲ್ಲ. ದಾರಿಗೆ ಹೋಕಾರ ಎಲ್ಲಾರು.
ಅದ ಹೊರಗೆ ಹೋಗ್ತಾರೆ ಎಲ್ರು.
ಹೊರಗೆ ಹೋಗ್ತಾರ.
ಶೌಚಾಲಯ ವ್ಯವಸ್ಥೆ ಇಲ್ರಿ?
ಶೌಚಾಲಯ ವ್ಯವಸ್ಥೆ ಇಲ್ಲ.
ಊರ ನಿಮಗೆ ಕಸದ ಬಕೆಟ್ ಕೊಟ್ಟಾರೇನ್ರಿ?
ಕೊಟ್ಟಾರ.
ಕೊಟ್ಟಾರಿ.
ಕೊಟ್ಟಾರ.
ಆದ್ರೆ ಇಲ್ಲಿ ನಿಮ್ಮ ಮನೆ ತನಕ ಬರಲ್ರಿ ಗಾಡಿ?
ಬರಲ್ರಿ.
ಅಲ್ಲಿಂದ
ಬರಲ್ರಿ. ನಾವು ಇಲ್ಲಿ ಎಲ್ಲಿ ಚೆಲ್ಲಂಗಿಲ್ರಿ. ನಾವ್ ಹೊಲಕ್ಕ ಚೀಲದಾಗ ಕೂಡಿಟ್ಟು ಹೊಲಕ್ ಒಯ್ದ ಹಾಕ್ತೇವ್ರಿ ನಾವ್. ಇಲ್ಲಿ ಎಲ್ಲಿ ರಸ್ತಾ ಪಸ್ತಾ ಎಲ್ಲಿ ಚೆಲ್ಲಂಗಿಲ್ಲ.
ಹೊಲಕ್ ಒಯ್ದ ಹಾಕ್ತೀರಿ.
ಹಿಂಗ ಏನಾರ ಇದ್ರು ಸುಟ್ ಬಿಡ್ತೇವಿ. ಹಿಂಗ್ ಗೊಬ್ಬರ ಪೊಬ್ರ ಇದ್ ಹೊಲಕ್ ಹೋಗಿ ಚೆಲ್ಲಿ ಗೊಬ್ಬರ ಮಾಡ್ಕೋತೇವಿ.
ಗೃಹಲಕ್ಷ್ಮಿ ಬರ್ತಾನ್ರಿ?
ಬರ್ತಾರ.
ತಿಂಗಳ ಬರ್ತಾವ್ರಿ?
ಬರ್ತಾರ.
ರೇಷನ್ ಕೊಡ್ತಾರೆ ಊರಾಗ?
ರೇಷನ್ ಕೊಡ್ತಾರ.
ಅಂದ್ರೆ ಇವಾಗ ಸ್ವಲ್ಪ ಸಾರ್ವಜನಿಕ ಶೌಚಾಲಯ ಮತ್ತೆ ಇವು ಸ್ವಲ್ಪ CC road ಆಗ್ಬೇಕ್ರಿ, ಮತ್ತೆ ಸ್ವಲ್ಪ ಚರಂಡಿ ವ್ಯವಸ್ಥೆ ಆದ್ರ ಅನುಕೂಲ ಆಗತ್ರಿ.
ಎಲ್ಲಾ ಕಡೆ ಐತ್ರಿ. ಅಲ್ಲೆಲ್ಲ ಅಷ್ಟೇ ಉಳ್ದೈತ್ರಿ, ಇದಿಷ್ಟೇ ಉಳ್ದೈತ್ರಿ ನೋಡ್ರಿ.
ಹೌದ್ರಿ, ಆಯ್ತು ಹೇಳ್ರಿ, ನಿಮ್ ಸಮಸ್ಯೆಗಳು ನಮ್ಮ
ಪಂಚಾಯತಿಯವ್ರ ನೋಡಿ ಹೋಗ್ಯಾರ್ರಿ, ನೋಡಿ ಹೋದ್ರು ಇದನ್ನ ಬಗೆಹರಿಸಿಲ್ಲ ಅವ್ರು.
ಅಂದ್ರೆ ನೋಡಿ ಹೋಗ್ಯಾರ್ರಿ, ಆದ್ರೂ ಕೂಡ ಏನು ಮಾಡಿಲ್ರಿ.
ನೋಡಿ ಹೋಗ್ಯಾರ, ಆದ್ರೂ ಕೂಡ ಏನು ಮಾಡಿಲ್ಲ. ನಿಂತ್ ಬಿಡ್ತಾವ ನಾ. ಆದ್ರ ನಮ್ಮಲ್ಲಿ ಬಾಕ್ಲ ತಳ್ಯಾಕೈತಲ್ರಿ, ಅಲ್ಲಿ ಗರ್ಸ್ ಹಾಕಿದ್ವಿ ಅಂದ್ರ ನಮ್ ಮನಿ ಒಳಗ್ ಹೋಗ್ಬಿಡ್ತಾವ ನೀರ್.
ನೀರ್ ಒಳಗಡೆ ಹೋಗ್ತಾರ್ರಿ.
ಹಿಂಗಾಗಿ ಗರ್ಸ್ ಹಾಕಿಲ್ರಿ ನಾವ್. ಅದನ್ನ ಒಂದ್ ಸ್ವಲ್ಪ CC road ಹಡ್ಡಿ ಅಂದ್ರ ದಾರಿ ಮಾಡ್ಬಿಟ್ರ ಆ ಕಡೆ ಹೋಗ್ಬಿಡ್ತಾವ.
ಭಾಳ ನೀರ್ ಇರ್ತದ್ರಿ ಇಲ್ಲಿ.
ಅಂದ್ರೆ ಏನಿಲ್ಲ, ಸ್ವಲ್ಪ ಸ್ವಲ್ಪ
ಬಾಳ್ ನೀರ್ ಅಲ್ಲಿಂದ ಇಲ್ಲಿ ತನ ನಿಂತ್ ಬಿಡ್ತೈತ್ರಿ ನೀರ್.
ಭಾಳ ನೀರ್ ಇರ್ತದ್ರಿ.
ಸ್ವಲ್ಪ ಚರಂಡಿ ಮಾಡಿದ್ರೆ ನೀರ್ ಹೋಗ್ತಾವ್ರಿ.
ನೀರ್ ಹೋಗಾಕ್ ದಾರಿ ರಸ್ತಾನೇ ಇಲ್ರಿ ಮುಂದ್.
ಹೌದ್ರಿ?
ರಸ್ತೆಕ ನೀರು ಹೋಗ್ಬಿಡ್ತಾವ.
ರಸ್ತಾನೇ ಇಲ್ಲ, ಬಂದ್ ಐತ್ರಿ ಅದು. ಎಲ್ಲಿ ಹೊಕ್ಕಾರ?
ಮುಂದೆ
ಹೌದ್ರಿ?
ಬಂದಾಗ್ಯದ ಅಲ್ಲಿ ಎಲ್ಲ ನೀರು ಇಲ್ಲಿ
ಆಯ್ತು ಹೇಳಿ.
ಇವು ಸುಮ್ ಮ್ಯಾಳ್ಗಿ ನೀರ್ ಇದ್ರ ನೀರ್ ಬಂದ್ರು
ನೀರಾಗ ಅಡ್ಡಾಡ್ಬೇಕು ನಾವು.
ಎಲ್ಲ ಇಲ್ಲಿ
ಅಲ್ಲಿ ನಿಂತ್ ಬಿಡ್ತಾರ.
ಎಲ್ಲ ಅಂದ್ರೆ ಇಲ್ಲಿ ಬರೋಲ್ಲ ನೀರು, ಈ ಕಡೆ ಬರ್ತಾರೆ.
ಇವು ಮತ್ತೆ ಮ್ಯಾಳಿ ಮ್ಯಾಗ ನೀರು ಈ ಕಡೆ ಬರ್ತಾರೆ.
ಬರು ಎಲ್ಲ ನೀರ್ ಮ್ಯಾಳ್ಗಿ ನೀರ್ ಉಸು ಮಳಿಗಿ ಮ್ಯಾಳ್ಗಿ ನೀರ್ನು ಬಂದ್ ಅಲ್ಲಿ ನಿಂದಿರ್ತಾರ.
ಹೌದ್ರಿ?
ಹಿಂಗಾಗಿ ನಮ್ಗ್ ಹೋಗಾಕ ಮುಂದ್ ಈ ನಮ್ಮ ಮನಿ ನೀರ್ ಹೋಗಾಕ ದಾರಿ ಇಲ್ಲ ಮುಂದ್.
ಹೌದ್ರಿ? ಇಲ್ಲಿ ನಿಂದ್ರಿ, ಮಾತಾಡಕತ್ತೀವಿ ಮತ್ತೆ ಹಿಂಗೆ ನಿಂದ್ರಿ.
ರೋಡ್
ರೋಡ್ ಮಾಡ್ಬೇಕಂತ ಹೇಳು. ರೋಡ್
ಇದು CC
ರೋಡ್ ಇದು
ಹಾ ಮಾಡಂತ ಹೇಳು.
ರೋಡ್ ಆಗಿಲ್ಲ ಏನ್ರಿ?
ಮಾಡ್ಬೇಕು. ಏನು ನೋಡಿ ಯಾವ ನಮೂನಿ ಅಡ್ಡಾಡ್ಬೇಕು.
ಹಾ ಹಾ ಹಂಗ
ಎಲ್ಲ ಕಸ ಗಿಸ ಎಲ್ಲ ಬೆಳೆದವ್ರಿ.
ಹಾ
ಇದ್ರಾಗ ಅಡ್ಡಾಡೋದೇನ್ರಿ ಮಂದಿ? ಇದ್ರಾಗ ಅಡ್ಡಾಡುದ್ರಿ?
ಎಲ್ಲ
ಅಯ್ಯೋ ಇದು ಕೊಡು ಓಣಿ ಪೂರ ಬರ್ಬೇಕಲ್ಲ ಇದ್ರಾಗ ಹಾದು.
ಹ್ಞೂ ರೀ. ಎಲ್ಲ ಏನಾರ ಬೈಕ್ ಗೀಕ್ ಬರೋದಿಲ್ರಿ ಸರಿಯಾಗಿ, ಓಡಾಡೋ ರಸ್ತೆ ಇಲ್ರಿ, ಸರಿಯಾಗಿ ದಾರಿ ಇಲ್ರಿ.
ಹಾ
ಹೌದ್ರಿ? ಮತ್ತೆ ಇಲ್ಲೇ ಅಡ್ಡಾಡ್ತಾರೇನ್ರಿ ಇಲ್ಲೇ ಜನ?
ಅದೇ ದಿನ ಇದ್ರ ಹೊರತು ಗತಿ ಏನದ ನಮ್ಗೆ.
ಹುಡುಗರು ಸಾಲಿಗೆ ಇಲ್ಲೇ ಹೋಗ್ತಾರ್ರಿ?
ಎಲ್ಲ ಹುಡುಗರು ಅಡ್ಡಾಡ್ತಾವ.
ಎಲ್ಲ ಎಲ್ಲ
ಏನಾರ ಹುಳ ಉಪ್ಟಿ ಆದ್ರೆ ಎಲ್ಲ ಹಂಗೆ ಓಡಾಡುದ್ರಿ ಎಲ್ಲ?
ಹಂಗ ಮತ್ತೆ ಏನ್ ಮಾಡ್ಬೇಕು? ನಿರೋಧ ಪಕ್ಷಕ್ಕೆ ಇದು ನೋಡಿದ್ವಿ ಹೆಂಗ ಒಂದಾಟ.
ಎಲ್ಲ ಬೆಳ್ದಾವ್ರಿ, ಎಲ್ಲ ಕಸ ಗಿಸ ಎಲ್ಲ ಬೆಳ್ದಾವ್ರಿ.
ಹಾ
ಮನ್ಯಾಗ ಕುಡಿಯಕ್ ನೀರ್ ಬರ್ತಾವೇನ್ರಿ?
ಕುಡಿ ನೀರು ಮನೆ ಬರ್ತಾರ.
ಹ್ಞೂ ರೀ. ಬರ್ತಾವ್ರಿ.
ಹಾಂ ಎಲ್ಲ ಬಿಡ್ತಾರೆ,
ನಳ್ದ ಬಿಡ್ತಾರ್ರಿ? ಎಷ್ಟು ದಿನಕ್ಕೊಮ್ಮೆ ಬಿಡ್ತಾರೆ?
ದಿವಸ ಬಿಡ್ತಾರೆ ರಗಡ್ ನೀರು ನಮಗೆ.
ದಿವಸ ಬಿಡ್ತಾರೆ. ನಿವಾಗ ಏನ್ರ ಇದು ಪೆನ್ಷನ್ ಬರ್ತಾವೇನ್ರಿ? ಪಗಾರ ಎಷ್ಟು ಬರ್ತದೆ?
ಪಗಾರ ಬರ್ತಾರೆ, 1200 ಬರ್ತಾರೆ.
1200 ಬರುತ್ತೆ ರೀ.
ಹೌದು,
ಊರಾಗ ರೇಷನ್ ಕೊಡ್ತಾರೆ ರೀ?
ರೇಷನ್ ಕೊಡ್ತಾರೆ.
ಕಸದ ಗಾಡಿ ಬರ್ತದ್ರಿ? ಕಸದ ಗಾಡಿ, ಗ್ರಾಮ ಪಂಚಾಯತ್ ಕಸದ ಗಾಡಿ
ಕಸದ ಗಾಡಿ ಬರ್ತದಲ್ಲ.
ಬರ್ತದ್ರಿ.
ಹಾಂ
ಕಸದ ಇದು ಕೊಟ್ರೆ ಬಕೆಟ್
ಏನಂತ?
ಕಸ ತುಂಬ ಬಕೆಟ್ ಕೊಟ್ರೇನ್ರಿ ಪಂಚಾಯತಿಂದ?
ಬಕೆಟ್ ಕೊಟ್ರೆ ಕಸರ ಕಸರ ಹಾಕಾಗ.
ಬಕೆಟ್ ಕೊಟ್ಟಿಲ್ಲ.
ಕೊಟ್ಟಿಲ್ರಿ?
ಕೊಟ್ಟಿಲ್ಲ.
ಇಲ್ಲಿ ಏನಾರ ಹುಳ ಪುಡಿ ಆದ್ರೆ ಬಂದು ಪುಡಿ ಹೊಡಿತಾರೇನ್ರಿ ಪಂಚಾಯತಿ ಅವರು?
ಹೊಡಿತಾರೆ.
ಹೊಡಿತಾರೆ.
ವಾರಕ್ಕೊಮ್ಮೆ, ತಿಂಗಳೊಮ್ಮೆ ಬರ್ತಾರೆ.
ತಿಂಗಳೊಮ್ಮೆ ವಾರಕ್ಕೊಮ್ಮೆ ಹೊಡಿತಾರೆ. ಅಂದ್ರೆ ನಿಮಗೆ ಇಲ್ಲಿ ಒಟ್ಟ ಒಂದು ರೋಡ್ ಮತ್ತೆ CC road ಮತ್ತೆ ಸ್ವಲ್ಪ ಚರಂಡಿ ವ್ಯವಸ್ಥೆ ಆಗ್ಬೇಕ್ರಿ.
ಹಾ.
ಊರಾಗ ಹೆಣ್ಮಕ್ಳಿಗೆ
ಪೂರಾ ಅಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ರೋಡ್ ಆಗ್ಬೇಕಿದು.
ಹೆಣ್ಮಕ್ಳಿಗೆ ಏನಾರ ಪೈಖಾನೆ ಇದೇನ್ರಿ ಹೊರಗೆ?
ಇಲ್ಲ. ಇಲ್ಲ.
ಇಲ್ರಿ?
ಇಲ್ಲ.
ಒಟ್ಟ ಇಲ್ಲ, ಇಲ್ಲ ಕಡೆ. ಎಲ್ಲ ಹೊರಗೆ ಹೋಗುದ್ರಿ.
ಎಲ್ಲಿ ಪೈಖಾನೆ ಇಲ್ಲ.
ಹೊರಗೆ ಹೋದ್ರಿ ಎಲ್ಲ?
ಹೊರಗೆ ಹೋಗುದು.
ಹೌದ್ರಿ. ಹೇಳ್ರಿ, ಏನ್ ಸಮಸ್ಯೆ ರೀ?
ಅಲ್ರಿ, ಅಲ್ಲಿಂದ ರೋಡ ಉಳ್ದೈತ್ರಿ, ಒಂದ್ 50 ಫೂಟ್ ಆಕೈತೇನ್ರಿ ಅದು? ಒಂದ್ 50 ಫೂಟ್.
50 ಫೂಟ್.
ಹಿಂಗ್ ಒಂದ್ 50 ಫೂಟ್ ಉಳ್ದೈತ್ರಿ. ಮತ್ತ ಅಲ್ಲಿ ಒಂದ್ 8 ಮನಿ ನೀರ್ ನಿಂದಿರ್ತಾವ, ಅಲ್ಲಿ ಪೂರಾ ಹಾಕೇ ಇಲ್ಲ. ಮತ್ತ ಈಗ ನಾವು ಅಡ್ಡಾಡಕ ತೊಂದ್ರೆ ಆಗೈತಿ. ಮತ್ತ ಇಲ್ಲಿ ಏನ್ ಸೈಕಲ್ ಮೋಟಾರ್ ತರಕ ಏನು ಹೋಗಲ್ಲ. ನೀರ್ ನಿಂತ್ಬಿಟ್ಟಾವು. ಅದನ್ನ ನಮ್ಗೆ ಮಾಡಿ ಕೊಡ್ಬೇಕ್ರಿ.
ಅಂದ್ರೆ CC road ಸ್ವಲ್ಪ ಅರ್ಧ ಉಳ್ಸ್ಯಾರಿ, ನಮ್ಮ ಸಂಪೂರ್ಣ ಮಾಡ್ಬೇಕ್ರಿ.
ಹಾ, ಸಂಪೂರ್ಣ ಮಾಡ್ಬೇಕ್ರಿ.
ಅಂದ್ರೆ ನಿಮಗೆ ಓಡಾಡ್ಲಿಕ್ಕೆ ಸ್ವಲ್ಪ ಜಾಗ ಆಗತ್ತೆ. ಮತ್ತೆ ಏನಿಲ್ಲ, ಇಲ್ಲಿ ಮಳೆ ಬಂದ್ರು ನೀರ್ ನಿಂತ್ರು ಏನೋ ಸಮಸ್ಯೆ ಇಲ್ಲ.
ನೀರ್ ನಮ್ ಬಟ್ಟ್ಯಾಗ ನೀರ್ ಹೊಕ್ಕಾವ. ಕುಂಬಾರ ಹತ್ತಿ ಆಗೈತಿ, ತಳಗ ತಗ್ಗಿತ್ರಿ ಇಲ್ಲಿ. ಆ ನೀರ್ ನಿಂದ್ರ ಸಂಬಂಧ ಅದನ್ನ ಉಗ್ತಿ ಮಾಡ್ಕೊಂಡೆವು. ಈಗ ಅದನ್ನ ಎತ್ತರಿಸ್ಬೇಕು, ಇಲ್ಲಿಕಂದ್ರ ನಮ್ಗೆ ಅವಾಗ ದಂಧೆ ಮಾಡಕ್ ಬರಂಗಿಲ್ಲ.
ಅಂದ್ರೆ ಕೆಲ್ಸಕ್ಕ ತೊಂದ್ರೆ ಆಗತ್ತೆ ಸ್ವಲ್ಪ.
ಹಾ, ನಮ್ ಕೆಲ್ಸಕ್ಕೆ ತೊಂದ್ರೆ ಆಕೈತಿ. ನೀರ್ ನಿಂದ್ರ ಸಂಬಂಧ ನಾವು ದಂಧೆ ಬಿಟ್ಟೆವು. ಇದು ನಮ್ಗ ಬೇಗ ಮಾಡಿ ಕೊಡ್ಬೇಕು.
ಇಲ್ಲಿ ಏನಾರ ನೀರ್ ನಿಂತ ಏನೋ ಪುಡಿ
ಹಾ, ನೀರ್ ನಿಂದಿರ್ತಾವ, ಪುಡಿ ಹೊಡ್ಯಂಗಿಲ್ಲ.
ಸೊಳ್ಳೆಗಳಾದ್ರ
ಅವೆಲ್ಲ ಕಡಿತಾವು. ಮನಿಸ್ ಕೊಡಂಗಿಲ್ಲ, ಕುಂದ್ರಿಸ್ ಕೊಡಂಗಿಲ್ಲ. ಮತ್ತೆ ಏನ್ ಮಾಡೋದ್ರಿ?
ಮತ್ತ ವಾಸನೆಯಿಂದ ಅಲ್ಲಿ ಮನೆ ಕುಂದ್ರಕ್ ಹೋಗಲ್ಲ.
ಹಾ, ಹಿಂಗ ಆಕೈತ್ರಿ.
ಇಲ್ಲಿ ಬರಲೇನ್ರಿ ಗ್ರಾಮ ಪಂಚಾಯತ್ ಬರಲೇನ್ರಿ?
ಹಾ, ಬರ್ತಾರ, ಬಂದ್ ನೋಡೋಕರ ಆಯ್ತ್ ಆಯ್ತ್ ಮಾಡೋಣ ನೋಡ್ರಿ ಅಂತಾರ, ಹೊಳ್ಳಿ ಹೋಗ್ಬಿಡ್ತಾರ್ರಿ.
ಹೊಳ್ಳಿ ಬಂದ್ ಇಲ್ಲಿ ಊರಾಗ ಕಸದ ಗಾಡಿ ಬರ್ತಾನ್ರಿ?
ಮಾಡಂಗ ಇಲ್ಲ. ಹಾ, ಕಸದ ಗಾಡಿ ಬರ್ತಾವ, ಒಂದ್ ಅಲ್ಲಿ ಇಟ್ ಅಲ್ಲಿ ಇಟ್ ಹೊಡ್ಕೊಂಡ್ ಎದ್ದು ಹೋಗ್ಬಿಡ್ತಾರ.
ಮತ್ತೆ ಇಲ್ಲಿ ಊರಾಗ ಪಂಚಾಯತ್ ಇಂದ್ರ ಏನ್ರ ಮನಿ ಹಾಕೊಟ್ರೇನ್ರಿ?
ಮನಿ ಹಾಕ್ಯಾರ ಬಿಡ್ರಿ, ಅವ್ ಆಗ್ಯಾವ, ಅಡ್ಯಾಗ ಮಾಡ್ಕೊಂಡಾರ ಬಂದಿ.
ಹೌದು.
ಹಿಂಗಾಗಿ ನಮ್ಗ್ ಬಂದಿಲ್ಲ.
ಇಲ್ಲಿ ಹೆಣ್ಮಕ್ಳಿಗೆ ಏನ್ರ ಪೈಖಾನೆ ಇದೇನ್ರಿ ಹೊರಗ?
ಹೊರಗ ಐತ್ರಿ, ಕಡ್ಚೇರಿ ಸಣ್ಣದೈತಿ ಮಗ್ಗಲ.
ನೀರ್ ಅದೇನ್ರಿ ಅಲ್ಲಿ?
ನೀರ್ ಇಲ್ರಿ ಅಲ್ಲಿ.
ಏ, ನೀರ್ ಇಲ್ಲ, ಏನಿಲ್ಲ.
ಏನಿಲ್ಲ.
ಹೌದು.
ಮಗ್ಗಲ್ ನೀರ್ ನಿಂದಿರ್ತಾವ, ಹೋಗಿ ಹರ್ಕೊಂಡಾಗ ಯಾರಿಗೆ ನಿಂದಿರ್ತಾವ ಪೈಖಾನಿಗೆ ಹೆಚ್ಚು.
ಅಲ್ಲೇ ಅಲ್ಲೇ.
ಹಾ, ಯಾರೇ ನಿಂದಿರ್ತಾವ, ಅಡ್ಡಾಡಕ್ ಬರಂಗಿಲ್ಲ. ಸಾರ್ವಜನಿಕ ಸತಿ ಅಡ್ಡಾಡಕ್ ಬರಂಗಿಲ್ಲ. ಹಿಂಗಾಗಿ ಅದಕ್ಕೆ ನಮ್ಗೆ ಬೇಗ ಸಿಸಿ ರೋಡ್ ಮಾಡಿಸಿ ಕೊಟ್ರಂದ್ರ ಅನುಕೂಲ ಆಕೈತಿ.
ಹೌದ್ರಿ. ಊರಾಗ ರೇಷನ್ ಕೊಡ್ತಾರ್ರಿ?
ಹಾ, ರೇಷನ್ ಬರ್ತದೆ.
ದವಾಖಾನೆ ಊರಾಗ?
ದವಾಖಾನೆ ಇಲ್ರಿ, ಸರ್ಕಾರಿ ದವಾಖಾನೆ ಇಲ್ಲ.
ಸರ್ಕಾರಿ ದವಾಖಾನೆ ಇಲ್ಲ.
ಹಾ.
ಸ್ವಲ್ಪ ಏನ್ರ ಆರಾಮ್ ತಪ್ಪಿದ್ರ ಖಾಸಗಿ ತೋರ್ಸ ಇಲ್ಲ, ಮುದ್ರಾಕ್ ಹೋಗ್ಬೇಕು.
ಖಾಸಗಿ ತೋರ್ಸ್ಬೇಕು. ಮುದ್ರಾಕ್ ಹೋಗ್ಬೇಕು ನಾವು. ಹಾ.
ಬಸ್ಸಿನ ವ್ಯವಸ್ಥೆ ಅದ್ರಿ ಇಲ್ಲಿಗೆ?
ಹಾ, ಬಸ್ಸಿನ ವ್ಯವಸ್ಥೆ ಐತ್ರಿ. ಬಸ್ ಬರ್ತಾ.
ನಿಮಗ ಸ್ವಲ್ಪ CC ರೋಡ್ದು?
ಹಾ, ಸಿರ್ಸಿ ರೋಡು, ನೀರ್ ನಿಂದ್ರು, ನೀರ್ ನಿಂದ್ರಂಗ ಮಾಡಿಕೊಡ್ಬೇಕು.
ಚರಂಡಿ ಮತ್ತ ನೀರಿನ ಮತ್ತ್ ಸ್ವಲ್ಪ ಪುಡಿ ಗಿಡಿ ಹೊಡೆದು ಸೊಳ್ಳೆಗಳು ಬರೋಲ್ಲ ಮಾಡ್ಬೇಕ್ರಿ.
ಮಾಡ್ಬೇಕು.
ಆಯ್ತಾ? ಆಯ್ತು, ನಿಮ್ಮ ಸಮಸ್ಯೆಗಳನ್ನ ನಾವು ನಮ್ಮ TV channel ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಆಯ್ತು ಆಯ್ತು ರೀ.